ಇದೊಂದು ನಮ್ದು ಮಾಡಿದ ಮೇಲೆ ನಮಗೆ ಸ್ವಲ್ಪ ಧೈರ್ಯ ಬಂದಿದೆ. ನಾವು ಈ ತೋಟ ಮಾಡೋದಕ್ಕೆ ನಮಗೆ ಮೇನ್ ಧೈರ್ಯ ಕೊಟ್ಟಿದ್ದೆ ಈ ಪಾಂಡು. ಲಾಸ್ಟ್ 1 ಇಯರಿಂದ ನಮಗೆ ಆರಾಮಾಗಿದ್ವಿ. ಬೇಸಿಗೆ ಬಂದರೆ ನಮಗೆ ಒಂದು ಟೆನ್ಷನ್ ಸ್ಟಾರ್ಟ್ ಆಗ್ತಿತ್ತು, ನೀರು ಸರೋಗುತ್ತಾ, ನಮ್ಮ ಗಿಡಗಳು ಉಳಿತಾ, ನಮ್ಮ ಕಾಯಿ ಉಳಿಯುತ್ತಾ ಅಂತೇಳಿ. ಬಳಸಲಿಲ್ಲ, ಯಾಕಂದ್ರೆ ವೆಂಚುರಿ ತುಂಬ ನಮ್ಮ 13 ಎಕರೆಗೆ ಎಟ್ ಎ ಟೈಮ್ ನೀರು ಹೋಗ್ಬೇಕಂದ್ರೆ ವೆಂಚುರಿಯಲ್ಲಿ ನಾವು ತುಂಬ ಲೇಟ್ ಆಗುತ್ತೆ.
ಹಾಂ ಸರ್.
ಸೊ ನಾವು 2 ಫುಟ್ಬಾಲ್ ಕುಂದಿರಿಸಿದ್ದೀವಿ ಇನ್ಪುಟಲ್ಲೇ ಮೋಟ್ರಿಗೆ.
ಹ್ಞೂ ಹ್ಞೂ
ಒಂದು ಕೆರೆಯಿಂದ ಬರುತ್ತೆ. ಯೂಸಲಿ ಜೀವಾಮೃತ ಎಲ್ಲ ನಾವು ರೊಟೇಟ್ ಮಾಡಲಿಲ್ಲ ಅಂದರೆ ಕೆಟ್ಟೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಆಲ್ರೆಡಿ ಕಳ್ತಿದ್ದು, ಆಲ್ರೆಡಿ ರೆಡಿ ಆಗಿದ್ದು ಗೊಬ್ಬರ ಇರೋದ್ರಿಂದ ಇಲ್ಲಿ ಹಾಳಾಗೋದಂತ ಏನೂ ಇರಲ್ಲ.
ಹ್ಞೂ
ಯಾಕಂದ್ರೆ ನಾವು ಚಹಾ ಪುಡಿ ಹಾಕಿ ಯಾವ ಥರ ಕುದಿಸ್ತೀವಲ್ಲ, ಅದು ಎಷ್ಟು ಜಾಸ್ತಿ ಕುದಿಸಿದ್ರೆ ಅಷ್ಟು ಜಾಸ್ತಿ ಅದು ಟೀ ಪೌಡ್ರು ಬಿಟ್ಕೊಳತ್ತೆ, ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಹಾಂ,
ಸೊ ಅದೇ ಕಾನ್ಸೆಪ್ಟು ಅಲೆ ಮನೆಯಲ್ಲಿ ಕಬ್ನಾಲು 1000 ಲೀಟ್ರು, ಅದು 5000 ಲೀಟ್ರು.
ಆಲೆ ಮನೆ, ಆಲೆ ಮನೆಯಲ್ಲಿ ಕಬ್ನಾಲು. ಹ್ಞೂ 5000 ಲೀಟ್ರ್.
ಆ್ಯಕ್ಚುಲಿ ನಾವು ಇದಕ್ಕೂ ಕಂಟಿನ್ಯೂ ಮಾಡ್ಬೋದು. ಆ ಪೈಪು ಇಲ್ಲಿ ಒಂದು ನಾವು ಡಿಪ್ ಮಾಡಿದರೆ ಇದಕ್ಕೂ ನೀರು, ಎರಡು ನೀರು ಫಿಲ್ ಮಾಡ್ಕೊಂಡು ಎರಡು ನೀರು ಎಟ್ ಎ ಟೈಮ್ ತೊಗೋಬೋದು.
ಹ್ಞೂ ಹ್ಞೂ
ಸರ್ ಇಲ್ಲಿ ನೀವು ನೋಡಿರ್ಬೋದು, ಇಲ್ಲಿ ಜಾಸ್ತಿ ಬಿಸಿಲು ಜಾಸ್ತಿ. ಯಾಕಂದರೆ ಇದು ರಾಯಚೂರು, ಬಳ್ಳಾರಿ ಈ ಭಾಗದಲ್ಲಿ ಬಿಸಿಲು ಜಾಸ್ತಿ, ಒಣ ಪ್ರದೇಶ. ಸೊ ನಮ್ಗೆ ಇರೋದು ಈ ಜಾಗದಲ್ಲಿ ಇರೋದು ಇಷ್ಟು ತೋಟಕ್ಕಿರೋದು 4 ಬೋರು. ಅದರಲ್ಲಿ ನಮಗೆ ಬೇಸಿಗೆಯಲ್ಲಿ ಸಿಗೋದು ಒಂದು 3ರಿಂದ 4 ಇಂಚ್ ನೀರು. ಸೊ ಇಷ್ಟು ಗಿಡಗಳಿಗೆ ನಾವು ನೀರು ಪೂರೈಸೋದು ತುಂಬ ಕಷ್ಟ ಆಗ್ತದೆ. ನಮಗೆ ನೀರಿಲ್ಲದ ಕಾರಣ ಒಂದು 2 ವರ್ಷ ನಮ್ಮ ಗಿಡಗಳೇ ತುಂಬ ಕುಂಠಿತ ಆಗಿತ್ತು. ಈ ಲಾಸ್ಟ್ ಇಯರು ನಾವು ಒಂದು ಸ್ವಲ್ಪ ಬೇರೆಯವ್ರಿಗೆ ಸಾಯಿಲ್ ಬೇಕಾಯ್ತು. ಅಂದರೆ ನಮ್ಮದು ಪಾಂಡು ತುಂಬ ಚಿಕ್ಕದಿತ್ತು. ಇಲ್ಲಿ ಕಲ್ಲು ಇರೋದ್ರಿಂದ ನಾವು ಡ್ರಿಪ್ ಮೋಟ್ರ್ಸ್ ಏನಿದೆಲ್ಲ ಬೋರ್ವೆಲೆಲ್ಲ ನಾವು ಪಾಂಡಿಗೆ ಡಂಪ್ ಮಾಡಿಕೊಂಡು ಅಲ್ಲಿಂದ ನಾವು ಲಿಫ್ಟ್ ಮಾಡ್ತೀವಿ ಡ್ರಿಪ್ ಇರಿಗೇಷನು. ಬಟ್ ನಮ್ಮ ಪಾಂಡ್ ಚಿಕ್ಕದಿತ್ತು, ಹಂಗಾಗಿ ನೀರು ಹೊರಗಡೆ ಹೋಗ್ತಾಯಿತ್ತು, ಪ್ರೊಕ್ಲೇಟ್ ಆಗ್ತಿತ್ತು. ನಮಗೆ ಪ್ಲಾಸ್ಟಿಕ್ ಹಾಕೋದು ಉದ್ದೇಶ ಇರಲಿಲ್ಲ, ನಾವು ಪ್ಲಾಸ್ಟಿಕ್ ಬಗ್ಗೆ ಸ್ವಲ್ಪ ಅಗೇನೆಸ್ಟು. ಸೊ ಹಂಗಾಗಿ ಏನಾಗ್ತಿತ್ತು, ನೀರು ಬೋರಿಂದ ನಾವು ಎಷ್ಟೇ ನೀರು ಡಂಪ್ ಮಾಡಿದ್ರು ಪಾಂಡಿಗೆ ಅದರಿಂದ ಹೊರಗಡೆ ಹೋಗ್ತಾಯಿತ್ತು. ನಾವು ಯಾವತ್ತು ನೀರು ಅವತ್ತೇ ಯೂಸ್ ಮಾಡಬೇಕಾಗ್ತಿತ್ತು, ಬಳಸ್ತಾಯಿತ್ತು. ಸೊ ಲಾಸ್ಟ್ ಇಯರು ನಮ್ಮದು ಒಂದು ಯೋಚನೆ ಏನು ಬಂತಂದರೆ, ಪಾಂಡು ಡೀಪ್ ಹೋದರೆ ನಮಗೆ ನೀರು ಸಿಗ್ಬೋದು, ಆಮೇಲೆ ನಮ್ಮ ನೀರು ಹೊರಗಡೆ ಹೋಗಲ್ಲ ಅಂತ ಹೇಳ್ಬಿಟ್ಟು ನಾವು ಆಲ್ಮೋಸ್ಟು ಒಂದು 50 ಫೀಟ್ ಡೀಪ್ ಹೋಗಿದ್ವಿ.
50 ಫೀಟ್ ಇಷ್ಟು ದೊಡ್ಡ ಪಾಂಡು ಬಾವಿ ಮಾಡ್ಬಿಟ್ಟಿದ್ದೀರಾ?
50 ಫೀಟು ಪಾಂಡು, ಹೌದು. ಯಾಕಂದರೆ ಇಷ್ಟು ಜಮೀನಿಗೆ ನಮಗೆ ನೀರು ಬೇಕಂದರೆ ಚಿಕ್ಕ ಪಾಂಡಲ್ಲಿ ನಮಗೆ ಆಗ್ತಾ ಇರಲಿಲ್ಲ, ತುಂಬ ನೀರಿಂದ ದೊಡ್ಡ ದೊಡ್ಡ ಚಾಲೆಂಜ್ ಆಗ್ತಿತ್ತು ಬೇಸಿಗೆಯಲ್ಲಿ.
ಅಲ್ಲ ಸರ್, ಇದು ಪಾಂಡಲ್ಲ ಸರ್, ಇದು ಬಾವಿ ಹೆಂಗಾದ್ರೆ?
ಬಾವಿನೇ <laughs> ಬಾವಿನೇ. ನಾನು ಇದೊಂದು ನಮ್ದು ಮಾಡಿದ ಮೇಲೆ ನಮಗೆ ಸ್ವಲ್ಪ ಧೈರ್ಯ ಬಂದಿದೆ. ನಾವು ಈ ತೋಟ ಮಾಡೋದಕ್ಕೆ ನಮಗೆ ಮೇನ್ ಧೈರ್ಯ ಕೊಟ್ಟಿದ್ದೆ ಈ ಪಾಂಡು.
ಹಾಂ ಹಾಂ ಹಾಂ
ಈ ಲಾಸ್ಟ್ 1 ಇಯರಿಂದ ನಮಗೆ ಆರಾಮಾಗಿದ್ವಿ. ಬೇಸಿಗೆ ಬಂದರೆ ನಮಗೆ ಒಂದು ಟೆನ್ಷನ್ ಸ್ಟಾರ್ಟ್ ಆಗ್ತಿತ್ತು, ನೀರು ಸರೋಗುತ್ತಾ, ನಮ್ಮ ಗಿಡಗಳು ಉಳಿತಾ, ನಮ್ಮ ಕಾಯಿ ಉಳಿಯುತ್ತಾ ಅಂತೇಳಿ.
ಓಕೆ. ಹಾಂ ಹಾಂ
ಬಟ್ ಈ ಪಾಂಡ್ ಆದಮೇಲೆ ಲಾಸ್ಟ್ ಬೇಸಿಗೆಯಲ್ಲಿ ಈ ಪಾಂಡ್ ಇತ್ತು.
ಹಾಂ ಹಾಂ
ಸೊ ನಮ್ಮ ಬೇಸಿಗೆಯಲ್ಲಿ ನಮ್ಮ ನೀರಿನ ಸಮಸ್ಯೆ ಇರಲಿಲ್ಲ.
ಓಕೆ.
ಸೊ ನಮಗೆ ಇನ್ನೊಂದು ಕೆಳಗಡೆ ನೀರು ಬರ್ತಾ ಇದೆ, ಜಲ ಇದೆ. ಅಂದರೆ ಅಲ್ಲೊಂದು ಬೋರ್ ಇತ್ತು.
ಹ್ಞೂ ಹ್ಞೂ
ಸೊ ಕಲ್ಲು ಬಂಡೆ ಇತ್ತು ಒಳಗಡೆ ಎಲ್ಲ, ಅದೊಂದು ಕಡೆ ಬಂಡೆ ಒಡೆದು ನೀರು ಬರ್ತಾ ಇದೆ, ತಾನಾಗೆ ಸಹಜವಾಗಿ ನೀರು ಬರ್ತಾ ಇದೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಹಂಗಾಗಿ ಅಲ್ಲಿ ಬೋರು ನಿಂತೋಯ್ತು. ಆ ಬೋರು ನಮ್ಗೇನು ಬೇಗ ಬರ್ತೈತಲ್ಲ ನೀರು, ಅದೇ ತಾನಾಗೆ ಸಹಜವಾಗಿ ನೀರು ಬರ್ತಾ ಇದೆ.
ಓಕೆ.
ಸೊ ಒಂದು ಹಾಫ್ ಇಂಚ್ ನೀರು 365 ಡೇಸು ನಮ್ಮ ಕೆರೆ ತುಂಬ್ತಾ ಇದೆ. ಹೊರಗಡೆ ಒಂದು 3.5 ಇಂಚು, ಆ ಬಾವಿಯಲ್ಲಿರೋ ಟೋಟಲ್ 4 ಇಂಚು.
ಟೋಟಲ್ 4 ಇಂಚು.
ಸೊ ಇದು 6 ಗಂಟೆಗೆ 6 ಗಂಟೆ ಕರೆಂಟು, ಬೋರ್ವೆಲ್ ನೀರು.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು 24/7 ನಮಗೆ ಒಂದು ಹಾಫ್ ಇಂಚ್ ನೀರು ಯಾವಾಗಲೂ ಸಿಗ್ತಾ ಇದೆ.
ಹ್ಞೂ ನೋಡಿ ಪ್ರಕೃತಿ, ಇವರು ಕರೆಂಟ್ ಕೊಟ್ಟರೆ ಮಾತ್ರ ನಾವು ನೀರು ಆನ್ ಮಾಡಬೇಕು.
ಹಾಂ, ಪ್ರಕೃತಿ. ಹೌದು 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 ಹೌದು.
ಪ್ರಕೃತಿ ಏನಿಲ್ಲ, ನಿಮ್ಮ ಮೇಲೆ ದಯ ಮಾಡಿ ಅವಳು ಬರ್ತಾನೆ ಇರ್ತಾಳೆ 24 ಗಂಟೆ.
ನೀರು ನಮಗೆ ಗಂಗಾ ತಾಯಿ ನಮಗೆ ಅದು ಕರುಣೆ ಕೊಟ್ಟ ಮೇಲೆ ನಮಗೆ ಇದೊಂದು ಸ್ವಲ್ಪ ಮಾಡ್ಬೋದು ಅಂತ ಇನ್ನೊಂದು ಸ್ವಲ್ಪ ಧೈರ್ಯ ಜಾಸ್ತಿ ಆಗಿದೆ ಸರ್.
ಮೊದಲು ಎಷ್ಟಡಿ ಇತ್ತು ಈ ಹೊಂಡ?
ಭಾಳ ಅಂದರೆ ಒಂದು 12 ಫೀಟು ಡೆಪ್ತ್ ಇತ್ತು, ಚಿಕ್ಕದಿತ್ತು.
ಹಾಂ ಹಾಂ
ಇದರಲ್ಲಿ ಒಂದು ಇದು ಈಗ ಆಲ್ಮೋಸ್ಟ್ ಲೆಂತ್ ಒಂದು 50 ಫೀಟು, ಇದೊಂದು 30 ಫೀಟ್ ಇರುತ್ತೆ, ಡೀಪ್ ಒಂದು 50 ಫೀಟು.
ಹ್ಞೂ
ಅವಾಗ ಇರೋದು ಮೋಸ್ಟ್ಲಿ 12 ಬೈ 12, ಎಲ್ಲ 12 ಬೈ 12 ಇತ್ತು.
ಹ್ಞೂ
ಅದು ಒಂಥರ ಫಾಸ್ಟ್ ಸ್ಟಾರ್ಟಿಂಗಲ್ಲಿ ಪಾಯಿಂಟ್ ಚಿಕ್ಕದು ಮಾಡಿಸಿದ್ವಿ.
ಓಕೆ.
ಅಲ್ಲಿ ನೀರು ನಮಗೆ ಸರೋಗ್ತಿರಲಿಲ್ಲ, ಅಂದರೆ ಬೋರ್ ನೀರು ಬರ್ತಾಯಿತ್ತು, ಅದನ್ನು ವಾಪಸ್ ನಾವು ಜಮೀನಿಗೆ ಯೂಸ್ ಮಾಡ್ತಿದ್ವಿ. ಅಲ್ಲಿ ಏನು ನೀರು ಇಟ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಯಾಕಂದರೆ ಇದು ಪಕ್ಕದ ಜಮೀನಲ್ಲಿ ಫುಲ್ ಡೀಪಾಗಿ ಅಡ್ಡಿದ್ದಾರೆ, ಮಣ್ಣು ತಕ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ನಾವು ನೀರು ಎಷ್ಟು ಫಿಲ್ ಮಾಡಿದ್ರು ಹೊರಗಡೆ ನೀರು ಹೋಗ್ತಾಯಿತ್ತು. ಸೊ ಈಗ ಡೀಪ್ ಹೋಗಿದೆ ಅಲ್ಲ, ಒಂಥರ ಅದು ಒಂಥರ ಯಾವ ಥರ ಅಂದರೆ ಬಾವಿ, ನಾವು ವೆಲ್ಲಲ್ಲಿ ನೀರು ಹೆಂಗೆ ಅದು ಇಟ್ಕೊಳುತ್ತೆ ಆ ಥರ ಇಟ್ಕೊಂಡಿದೆ.
ಹ್ಞೂ ಹ್ಞೂ ಹ್ಞೂ
ಗಡಿಗೆಯಲ್ಲಿ ನೀರು ಹೆಂಗೆ ಇರುತ್ತೋ ಆ ಥರ ಗಡಿಗೆ ಥರ ಆಗಿದೆ.
ಓಕೆ.
ಸೊ ಹೊರಗಡೆ ನೀರು ಹೋಗ್ತಾ ಇಲ್ಲ
ಹ್ಞೂ ಹ್ಞೂ ಎಷ್ಟು ಅಡಿಲಿ ನೀರು ಸಿಕ್ಕಿದೆ ನಿಮಗೆ?
ಸರ್. ಇಲ್ಲಿ ನಮ್ಗೆ ಇಲ್ಲೆಲ್ಲ ಬೋರ್ವೆಲ್ ಎಲ್ಲ ಸಿಗೋದು 120 ಫೀಟು ನೀರು ಅಷ್ಟೇ ಸಿಗೋದು.
ಹ್ಞೂ
150, 120ಯಿಂದ 150ಯಲ್ಲೇ ನೀರು ಸಿಗುತ್ತೆ.
ಓಕೆ.
ಬಟ್ ನಮಗೆ ಜಾಸ್ತಿ ನೀರು ಬರಲ್ಲ ಇಲ್ಲಿ. ಭಾಳ ಅಂದರೆ 1.5 ಇಂಚು 2 ಇಂಚು.
ಇಲ್ಲಿ 50 ಅಡಿ ತೆಗ್ದಿದ್ದೀರಲ್ಲ, ಇಲ್ಲಿ ಎಷ್ಟು ಅಡಿಗೆ ಸಿಕ್ತು ನೀರು ನಿಮಗೆ?
ಇಲ್ಲಿ 50 ಅಡಿ ತೆಗ್ದಿದ್ವಿ ಸರ್. ಅಲ್ಲಿ 40 ಅಡಿಗೆ ಸಿಕ್ತು ನೀರು. ಒಂದು ಕಡೆ ಕಲ್ಲಿದೆ ಅದು, ಯಾಕಂದರೆ ಕಲ್ಲು ಪದ್ರೆ.
40 ಅಡಿ. ಒಳಗಡೆ ಹೋಗ್ಬೋದಲ್ಲ?
ಹಾಂ, ಹೋಗ್ಬೋದು ಹೋಗ್ಬೋದು. ಇದು 2 ಸ್ಟೆಪ್ ಮಾಡಿಸಿದ್ವಿ ಸರ್, ಯಾಕಂದರೆ ಫುಲ್ ಸ್ಲೋಪ್ ಮಾಡಿದರೆ ಅದು ಮಣ್ಣು ಬೀಳ್ಬೋದು ಅಂತ ಹೇಳ್ಬಿಟ್ಟು 2 ಸ್ಟೆಪ್ ಥರ ಮಾಡಿಸಿದ್ವಿ.
ಹ್ಞೂ
ಅಲ್ಲಿಗೆ ಒಂದು ಸ್ಟೆಪ್ಪು, ಅಲ್ಲಿಂದ ಮೇಲೆಗೆ ಒಂದು ಸ್ಟೆಪ್ಪು.
ಹ್ಞೂ ಹೌದು.
ಸೊ ನಮಗೆ ಇಲ್ಲೇ ಇಷ್ಟೇ ನೀರು, ಇದಕ್ಕಿಂತ ಜಾಸ್ತಿ ನೀರು ಬಿಟ್ಟರು ನೀರು ನಿಂದ್ರಲ್ಲ, ಹೊರಗಡೆ ಹೋಗ್ತಾ ಇದೆ ನೀರು.
ಹ್ಞೂ ಹ್ಞೂ
ಸೊ ಇಲ್ಲೆಲ್ಲ ಒಂದು 50-60 ಫೀಟ್ ಇರುತ್ತೆ ಈ ಡೌನಲ್ಲಿ.
ಹ್ಞೂ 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 ಹ್ಞೂ
ಸ್ವಲ್ಪ ಅಲ್ಲೆಲ್ಲ ಬಂಡೆ ಬಂದಿದೆ, ಕಲ್ಲೆಲ್ಲ ಬಂದಿದೆ, ಅಲ್ಲೇ ನಮಗೆ ಬಂಡೆ ಹೊಡೆದು ನೀರು ಬಂದಿದೆ. ಅಲ್ಲಿ ಒಂದು 30-35 ಫೀಟ್ ಅಷ್ಟೇ ಇರೋದು.
ಓಕೆ.
ಸೊ ನಮಗೆ ಬೇಸಿಗೆಯಲ್ಲಿ ಸ್ವಲ್ಪ ನೀರಿಂದು ಏನು ಅಭಾವ ಇತ್ತಲ್ಲ, ಅದು ನಮಗೆ ಫುಲ್ಫಿಲ್ ಮಾಡಿದೆ.
ಹ್ಞೂ ಫುಲ್ಫಿಲ್ ಮಾಡಿದೆ.
ನಾವು ತೋಟ ಮಾಡ್ಬೇಕಾದ್ರೆ ಅದೇನು ಪಂಚಭೂತಗಳಂತೀವಲ್ಲ, 5 ಪಂಚಭೂತಗಳು ನಮಗೆ ಮನುಷ್ಯರಿಗಿರಲಿ, ಯಾವುದೇ ಪ್ರಾಣಿ ಇರಲಿ, ಸಸ್ಯಗಿರಲಿ ಅದು ಬೇಕು. ಗಾಳಿ, ನೀರು, ಭೂಮಿ, ಆಕಾಶ, ನಮ್ಮದು ಅಗ್ನಿ.
ಹ್ಞೂ
ನಮಗೆ ಭೂಮಿ ಎಷ್ಟು ಇಂಪಾರ್ಟೆಂಟ್ ನಮ್ಮ ಇದು ಮಾಡೋಕ್ಕೆ, ತೋಟ ಮಾಡೋದಕ್ಕೆ, ಅಲ್ಲಿ ಯಾವುದೋ ಬೆಳೆ ಬೆಳೆಯೋದಕ್ಕೆ ನೀರಿಂದು ಅಷ್ಟೇ ಮಹತ್ವ.
ಹ್ಞೂ
ಸೊ ನೀರು ನಾವು ಫಸ್ಟು ಪ್ರಿಫರೆನ್ಸ್ ಕೊಡಲೇಬೇಕು. ಅದು ನಮಗೆ ನೀರು, ಮಳೆ ನೀರಿರ್ಬೋದು, ಬೋರ್ವೆಲ್ ಇರ್ಬೋದು, ಬೇರೆ ಕಡೆಯಿಂದ ಬಂದಿದ್ದ ನೀರಿರ್ಬೋದು, ನಾವು ಅದನ್ನು ಚೆನ್ನಾಗಿ ಬಳಸಿದರೆ, ನೀರು ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಜಾಸ್ತಿ ಬಳಸ್ತಾ ಇರ್ತಾರೆ.
ಹಾಂ ಹಾಂ
ಬಟ್ ನಮಗೆ ನೀರು ಕಮ್ಮಿ ಇದ್ದಾಗೆ ಗೊತ್ತು ಅದ್ರದ್ದು ಮಹತ್ವ.
ಹೌದು
ಯಾವುದಾದ್ರೂ ನಮಗೆ ಜಾಸ್ತಿ ಇದ್ದಾಗ ಅದ್ರದ್ದು ಬೆಲೆ ಗೊತ್ತಾಗಲ್ಲ, ನಮ್ಗೆ ಯಾವಾಗ ಅದ್ರದ್ದು ಕಮ್ಮಿ ಇರುತ್ತೋ ಅವಾಗ ಅದ್ರದ್ದು ಬೆಲೆ ಗೊತ್ತಾಗುತ್ತೆ.
ಹೌದು, ಗೊತ್ತಾಗಲ್ಲ. ಹ್ಞೂ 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 ಹೌದು.
ಅದಕ್ಕೆ ನಾವು ಜಾಸ್ತಿ ರೆಸ್ಪೆಕ್ಟ್ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಹಾಗಾಗಿ ನೀರಿಂದು ನಮಗೆ ತುಂಬ ಇಂಪಾರ್ಟೆಂಟ್ ಇಲ್ಲಿ.
ಹ್ಞೂ
ಈ ಕೆರೆ ಆದಮೇಲೆ ನಮಗೆ ನೀವೇ ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟ ಇತ್ತು, ಬಟ್ ಇವಾಗ ಈ ಕೆರೆ ಆದಮೇಲೆ ನಮಗೆ ಮಾಡ್ಬೋದು, ತೋಟ ಮಾಡ್ಬೋದು, ಇನ್ನೂ ಜಾಸ್ತಿ ಗಿಡಗಳು ಹಾಕ್ಬೋದು ಅನ್ನೋದು ಧೈರ್ಯ ಬಂದಿದೆ.
ಧೈರ್ಯ ಬಂತು. ಓಕೆ. ಯಾಕಂದರೆ ಇದ್ರಲ್ಲಿ ತುಂಬ ಜಾಸ್ತಿ ನೀರು ಸ್ಟಾಕ್ ಇರುತ್ತೆ ಯಾವಾಗಲೂ ಯಾವಾಗಲೂ ವರ್ಷದ 365 ದಿನನೂ.
ಹೌದೌದು, ಯಾವಾಗಲೂ ಇಷ್ಟು ನೀರಿರುತ್ತೆ. ಯಾಕಂದರೆ ಇದಕ್ಕನ್ನ ಜಾಸ್ತಿ ಬಂದರು ಹೌದು.
ಬೋರ್ವೆಲ್ 3 ಇಂಚ್ ನೀರು ಯಾವಾಗಲೂ ಬರುತ್ತೆ ಇಲ್ಲಿಗೆ.
ಇನ್ನೇನು ಸರ್ ಮತ್ತೆ?
ಇಲ್ಲಿ ಸ್ಟಾಕ್ ಪಾಯಿಂಟು ಆ ಪೈಪಿಂದ ಬರುತ್ತೆ, ಈ ಪೈಪಿಂದ ಬರುತ್ತೆ.
ಹಾಂ ಹಾಂ ಅಲ್ಲಿ ಆ ಪೈಪಲ್ಲಿ ಬರುತ್ತಲ್ಲ?
ಅಲ್ಲಿ 2 ಪೈಪ್ ಇದೆ, ಇಲ್ಲೊಂದು ಪೈಪ್ ಇದೆ.
ಹ್ಞೂ ಹ್ಞೂ
ಸೊ 3 ಬೋರು, 4 ಬೋರ್ ಇದೆ. ಒಂದು ಪೈಪಿಗೆ 2 ಬೋರ್ಲಿಂದ ನೀರು ಬರುತ್ತೆ.
ಓಕೆ.
ಸೊ ಟೋಟಲ್ 4 ಬೋರಲ್ಲಿ ಒಂದು 3.5 ಇಂಚ್ ನೀರು ನಮಗೆ ಸಿಗುತ್ತೆ.
ಹ್ಞೂ
ಕಂಟಿನ್ಯೂಸ್ ಆಗಿ ನಮ್ಗೆ ನೀರು ಬರುತ್ತೆ.
Okay sir, okay. ಅದು ಮೋಟ್ರ್ ಹಾಕಿದ್ದೀರಾ?
ಅಲ್ಲಿ ಮೋಟ್ರ್ ಇದೆ ಸರ್, Football sir.
ಎಷ್ಟು HP motor? ಎಷ್ಟು HP motor?
ಇದು 10 HP motor, 10 HP motor.
10 HP motor. ಎಷ್ಟು ಆಳಕ್ಕೆ ಹೋಗಿದೆ?
ಅಲ್ಲಿ ಮೋಸ್ಟ್ಲಿ ಒಂದು 10 ಫೀಟ್ಲಿಂದ 15 ಫೀಟ್ ಡೀಪ್ ಇರ್ಬೋದು. ಅದು ನಾವು ಇದನ್ನ ಕಟ್ಟಿದೀವಲ್ಲ, ಸೊ ಅಲ್ಲಿ ಸಿಂಕ್ ಆಗಲ್ಲ, ಮಣ್ಣು ತುಂಬ್ಕೊಳುತ್ತೆ.
ಹಾಂ ಹಾಂ ಓಕೆ. ಹಾಂ
ಯಾಕಂದ್ರೆ ಇಲ್ಲಿ ಕಂಪು ಮಣ್ಣಲ್ವಾ, ಸೊ ಅದು ಫುಟ್ಬಾಲ್ಗೆ ಮಣ್ಣು ಸೇರಿಕೊಂಡ್ರೆ ನಮಗೆ ಇದು ಜಾಮ್ ಆಗ್ತಿತ್ತು, ಫಿಲ್ಟರ್ ಜಾಮ್ ಆಗ್ತಿತ್ತು.
ಹಾಂ ಹಾಂ ಓಕೆ.
ಹಂಗಾಗಿ ಅದು ಹೈಟಲ್ಲಿ ಇರಲಿ ಅಂತೇಳಿ
ನೀವೇನೇ ನೀರು ಬಳಸ್ಕೊಂಡ್ರು 15 ಅಡಿ ಮೇಲ್ಗಡೆ ಇರೋ ನೀರು ಮಾತ್ರ ಬಳಸ್ಕೊತಾ ಇರೋದು, ಇನ್ನು ಕೆಳಗಡೆ ಇರೋ ನೀರು ಇದ್ದೇ ಇರುತ್ತೆ.
ಅಷ್ಟೇ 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 15 ಅಡಿ ಇದ್ದೇ ಇರುತ್ತೆ, ಯಾವಾಗಲೂ ಇದ್ದೇ ಇರುತ್ತೆ. ಒಂದು 15 ಫೀಟ್ ಅಷ್ಟೇ ನಮಗೆ ಹೋಗೋದು.
ಹಾಂ ಹಾಂ ಓಕೆ.
ಆಮೇಲೆ ಸರ್ ಬೋರ್ವೆಲ್ ನೀರು ಇರೋದ್ರಿಂದ ಇಲ್ಲಿ ಸ್ವಲ್ಪ ಹಾರ್ಡ್ನೆಸ್ ಇದೆ, TDS ಜಾಸ್ತಿ ಇದೆ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ನಾನು 2 ವರ್ಷ ಈ ನೀರು ಬಿಟ್ಟರೆ ಅಲ್ಲೆಲ್ಲ ವೈಟು ಇದು ಸಾಲ್ಟ್ ಕಂಟೆಂಟ್ ಎಲ್ಲ ಬೀಳ್ತಾಯಿತ್ತು.
ಹಾಂ ಗೊತ್ತಾಯಿತು. ಹಾಂ ಹಾಂ
ಸೊ ನಾನು ತುಂಬ ಅದಕ್ಕೆ ಸ್ಟಡಿ ಅಂದರೆ ಮಿಷಿನರಿ ಏನು ಮಾಡ್ಬೋದು, ಅದನ್ನ ಫಿಲ್ಟರ್ ಹೆಂಗೆ ಮಾಡ್ಬೋದು ಅಂತ ತುಂಬ ಯೋಚನೆ ಮಾಡ್ತಿದ್ವಿ. ಬಟ್ ಆವಾಗ ಗೊತ್ತಾಯಿತು, ನಾವು ಯಾವುದೇ ಪ್ಲಾಸ್ಟಿಕ್ ಬಳಸಲಾರ್ದೆ ನೀರಿಗೆ ಸಹಜವಾಗಿ ಬಿಟ್ಟರೆ ಅಲ್ಲಿ ಗಿಡಗಳಾಯಿತು, ಸಸ್ಯ ಆಯಿತು, ಅಲ್ಲಿರೋ ಪಾಚಿ ಆಯಿತು, ಮೀನು, ಆಮೆ, ಕಪ್ಪೆ ಇದೆಲ್ಲ ತಾನೇ ಒಂದು ಬಯೋಡೈವರ್ಸಿಟಿ ಕ್ರಿಯೇಟ್ ಆದರೆ ನೀರು ಶುದ್ಧ ಆಗುತ್ತೆ, ನ್ಯಾಚುರಲಿ ನೀರು ಶುದ್ಧ ಆಗುತ್ತೆ.
ಹ್ಞೂ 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 ಹ್ಞೂ
ನಾವೇನು ಮಾಡೋದು ಬೇಕಾಗಿಲ್ಲ.
ಇಲ್ಲಿ ಸುತ್ತ ಯಾವ್ದಾದ್ರು ಗಿಡ ಹಾಕೋ ಯೋಜನೆ?
ಆ್ಯಕ್ಚುಲಿ ಮೊನ್ನೆ ನಾವು ಕೆರೆ ತೆಗೆದಾಗ ಸ್ವಲ್ಪ ಗಿಡಗಳಿತ್ತು, ತೆಗೆದಿದ್ವಿ.
ಹಾಂ ಹಾಂ
ಈಗ ವೆಟಿವರ್ ಹಚ್ಚಿದ್ವಿ, ಸುತ್ತ ವೆಟಿವರ್ ಇದೆ.
ಹಾಂ ಹಾಂ
ಆಮೇಲೆ ಅದು ಸಮುದ್ರ
ವೇಟಿವರ್ ಅಂದರೆ
ಏನಂತಾರೆ ಸರ್, ಶುದ್ಧ ಮಾಡುತ್ತೆ ವೆಟಿವರ್.
ನೀರನ್ನು ಶುದ್ಧ ಮಾಡುತ್ತಲ್ಲ ಅದು, ಇದು ಅದನ್ನು ಏನು ಅಂತಾರೆ ನಾನು?
ಅದೇ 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 ಅದು ಬೇರು ಜಾಸ್ತಿ ಲವಂಚ ಲಾವಂಚ.
ಹಾಂ, ಲಾವಂಚ ಗಿಡಗಳು. ಓಕೆ.
ಹಾಂ, ಸೊ ಸುತ್ತ ಅದನ್ನು ಹಾಕ್ಕೊಂಡಿದ್ದೀವಿ, ನಮ್ದು ಕಡೆನೇ ಇತ್ತು, ಅದನ್ನು ನಾವು ಸ್ಪ್ರೆಡ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಸಮುದ್ರ ಬಾಳೆ ಅಂತಾರೆ.
ಹಾಂ
ನಮಗೆ ಯೂಸಲಿ ಇಲ್ಲಿ ನಾವು ಯಾವುದಾದ್ರೂ ಊಟ ಮಾಡಬೇಕಾದ್ರೆ ಅದನ್ನು ಎಲೆ ಯೂಸ್ ಮಾಡೋದು, ಯಾವುದು ಪ್ಲಾಸ್ಟಿಕ್ಕು ಯಾವುದು ಪತ್ರೆ ಒಳ ಏನು ಯೂಸ್ ಮಾಡಲ್ಲ.
ಹ್ಞೂ ಹಾಂ ಹಾಂ
ಸೊ ಅದು ಎರಡು ಇದೆ. ಆಮೇಲೆ ನಾವು ಜಾಸ್ತಿ ಇವಾಗ ಇದು ಶಂಖಪುಷ್ಪ ಒಂದು ನಾವು ಇಲ್ಲಿ ಸ್ಪ್ರೆಡ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಅದೊಂದು ಸ್ವಲ್ಪ ಕಮರ್ಷಿಯಲ್ ಆಗಿ ಯೋಚನೆ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಶಂಖಪುಷ್ಪ ಫುಲ್ಲು ಕೆರೆ ಫೆನ್ಸಿಂಗ್ ಇದೆ ಅಲ್ವಾ, ಸೊ ಸುತ್ತ ಹಾಕಿದ್ವಿ.
ಹಾಂ ಹಾಂ
ಸೊ ಮೋಸ್ಟ್ಲಿ ನೆಕ್ಸ್ಟ್ ಇಯರ್ಗೆ ಇದು ಕಂಪ್ಲೀಟ್ ಶಂಖಪುಷ್ಪ ಬರುತ್ತೆ ಇಲ್ಲಿ.
ಓಕೆ. ನಿಮ್ಮ ನರ್ಸರಿ ಅಲ್ವಾ ಅದು?
ಹಾಂ ಸರ್, ಇದು ಆ್ಯಕ್ಚುಲಿ ನರ್ಸರಿ.
ನಿಮ್ಮ ನರ್ಸರಿಲಿ ಬಿದಿರಿನ ಗಿಡಗಳಿವೆ, ಅದನ್ನು ಸುತ್ತ ಹಾಕ್ಬಿಡಿ ಬಿದಿರು.
ಸೊ ಬಿದಿರು ಇದೆ, ಮತ್ತು ಸ್ಯಾಂಡ್ಲ್ವುಡ್ ಇದೆ. ಯಾವುದು ಇಲ್ಲೂ ತುಂಬ ಹಾರ್ಡ್ ಇದು, ಕಲ್ಲೇ ಇದು.
ಹ್ಞೂ ಹ್ಞೂ ಓಕೆ.
ಸೊ ನಮಗೆ ಬಿದಿರು ಹೋಗೋಷ್ಟು ಜಾಗ ಇಲ್ಲ, ಮತ್ತು ಅಲ್ಲಿ ಇದು ಇಲ್ಲ, ಸಾಯಿಲ್ ಇಲ್ಲ.
ಜಾಗ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಅದಕ್ಕೆ ತೊಂದರೆ ಆಗುತ್ತೆ.
ಓಕೆ.
ಚಿಕ್ಕ ಪುಟ್ಟ ಯಾವುದಾದ್ರೂ ಮೇಲೆ ಬೆಳೆಯೋಂಥ ಗಿಡಗಳೇ ಇರಬೇಕು, ಡೀಪ್ ರೂಟೆಡ್ ಯಾವುದೂ ಹೋಗಲ್ಲ.
ಹ್ಞೂ ಹ್ಞೂ ಓಕೆ.
ಸೊ ಇದು ನಮ್ಮ ನರ್ಸರಿ ಸರ್. ಯೂಸ್ವಲಿ ನಮ್ದು ಇಲ್ಲೇ ಇರುತ್ತೆ ನರ್ಸರಿ. ಸ್ವಲ್ಪ ಕಳೆ ಜಾಸ್ತಿ ಆಗಿತ್ತು.
ಹ್ಞೂ ಹ್ಞೂ
ನಾವು ನರ್ಸರಿ ಅಂದರೆ ನಮ್ಮದೇ ಓನ್ ಪ್ಲ್ಯಾಂಟ್ಸು, ಮತ್ತು ಎಲ್ಲಾದರೂ ಪ್ಲ್ಯಾಂಟ್ ಸಿಕ್ಕಾಗ ಬಂದು ಇಲ್ಲೇ ನಾವು ಸ್ಟಾಕ್ ಇಟ್ಕೊತೀವಿ. ಮುಂಚೆ ಗಿಡಕ್ಕೆ ನಮ್ಮ ಜಮೀನಲ್ಲಿ ಹಾಕೋಕ್ಕನ ಮುಂಚೆ ಇಲ್ಲೇ ಇಟ್ಕೊತೀವಿ.
ಹ್ಞೂ ಏನು ಪಾಟಲ್ಲ?
ಅದಕ್ಕೆ ನೀರು ಹಾಕೋಕ್ಕೆ ಹಾಂ ಪಾಟಲ್ಲೇ ಬ್ಯಾಗಲ್ಲಿ.
ಪಾಟಲ್ಲಿ, ಆ ಥರ ಪಾಟಲ್ಲಿ.
ಬಟ್ ನಾವು ನೀರು ಎಲ್ಲ ಗಿಡಕ್ಕೂ ನೀರು ಹಾಕ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ ನಮಗಿರೋ ಟೈಮು ಮತ್ತು ನಮಗಿರೋ ಇದರಲ್ಲಿ ವರ್ಕರ್ಸಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದಕ್ಕೆ ಈ ಥರ ಮಡಿ ಮಾಡಿ, ಸೊ ಈ ಮಡಿಗೆ ನೀರು ತುಂಬಿಸ್ತೀವಿ.
ಹಾಂ
ಸೊ ಒಂದು ವಾರ 10 ದಿನ ಅದು ಹಸಿ ಇರುತ್ತೆ.
ಓ ಓಕೆ, ಹಾಕಲ್ಲ, ಭೂಮಿನೇ ಕುಡಿಯೋದಲ್ಲ.
ತೇವ ಇರುತ್ತೆ. ಸೊ ನಾವು ಮೇಲಿಂದ ನೀರು ಬಿಡೋದು ಬೇಕಾಗಿಲ್ಲ, ಹಾಕೋದು ಬೇಕಾಗಿಲ್ಲ. ಭೂಮಿ ಕುಡಿಯುತ್ತೆ, ಪಾಟ್ಸಲ್ಲಿ ಸಿಂಕ್ ಆಗುತ್ತೆ, ಯಾಕಂದ್ರೆ ಹೋಲ್ಸ್ ಇರುತ್ತಲ್ವಾ.
ಓಕೆ ಓಕೆ, ಹೌದು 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 ಹೌದು.
ಸೊ ಆ ಪಾಟ್ಸ್ ಎಲ್ಲ ನೀರು ಹಿಡ್ಕೊಳತ್ತೆ.
ಹ್ಞೂ
ಸೊ ಅದು ನೀರು ಹಿಡ್ಕೊಳೋದ್ರಿಂದ ನಮಗೆ ಅದು ಜಾಸ್ತಿ ದಿನ ನಾವು ನೀರು ಹಾಕಿಲ್ಲ ಅಂದ್ರೂ, ಒಂದು 2-3 ದಿನ ನೀರು ಹಾಕಿಲ್ಲ ಅಂದ್ರೂ ಏನೂ ಆಗಲ್ಲ.
ಹೌದು.
ಸೊ ಈ ಥರ ಹೋಲ್ಸ್ ಇರುತ್ತಲ್ವ, ಸೊ ಆಲ್ಮೋಸ್ಟ್ ಇಲ್ಲಿವರೆಗೂ ನೀರು ನಾವು ತುಂಬ್ತೀವಿ ಮಡಿಯಲ್ಲಿ.
ಹ್ಞೂ ಹ್ಞೂ
ಸೊ ಆ ನೀರು ಅಲ್ಲೇ ಇರುತ್ತೆ, ಅದು ಹಸಿ ಹಂಗೆ ಇಟ್ಕೊಳತ್ತೆ.
ಹ್ಞೂ ಹ್ಞೂ
ಸೊ ಅದು ಒಂದು ಸ್ವಲ್ಪ ನಮಗೆ ನಿರ್ವಹಣೆ ಮಾಡೋದು ಈಸಿ ಆಗುತ್ತೆ.
ಓಕೆ,
ಯಾಕಂದರೆ ಇಷ್ಟು ಜಮೀನಿಗೆ ನಾವು ಎಲ್ಲೋ ಒಂದು ಗಿಡ ತರ್ತೀವಿ, ಎಲ್ಲೋ ಇಡ್ತೀವಿ, ಅದು ನೀರು ಹಾಕ್ಲಿಲ್ಲ ಅಂದರೆ ಸತ್ತೋಗ್ತಾ ಇರುತ್ತೆ ಸರ್.
ಹೆಂಗಿದೆ?
ಇದು ಯಾಕಂದರೆ ಎಲ್ಲ ಯೂಸಲಿ ನಾವು ನ್ಯಾಚುರಲ್ ಫಾರ್ಮರ್ಸು, ಆರ್ಗಾನಿಕ್ ಫಾರ್ಮರ್ಸಲ್ಲಿ ಜಾಸ್ತಿ ಜೀವಾಮೃತ, ಬೇರೆ ಬೇರೆ ಲಿಕ್ವಿಡ್ ಫರ್ಟಿಲೈಸರ್ಸ್ ಮಾಡ್ಕೊತಾರೆ.
ಹ್ಞೂ ಓಕೆ.
ಸೊ ನಮಗೆ ಇಲ್ಲಿ ಅಷ್ಟು ಮಾಡ್ಕೊಳಷ್ಟು ಟೈಮ್ ಇಲ್ಲ.
ಹಾಂ ಹಾಂ.
ಆಮೇಲೆ ನಮಗೆ ಅದ್ರ ನಿರ್ವಹಣೆ ಮಾಡೋಕ್ಕೂ ಕಷ್ಟ.
ಹ್ಞೂ
ಸೊ ಇದು ಒಂದು ಕಂಪೋಸ್ಟಿ ಅಂತ ನಾವೊಂದು, ಇದು ಮೋಸ್ಟ್ಲಿ ಟ್ಯಾಂಕ್ ನಾರ್ಮಲಾಗೆ ಕಟ್ಸಿದ್ದು, ಏನೋ ಒಂದು ಲಿಕ್ವಿಡ್ ಫರ್ಟಿಲೈಸರ್ ಮಾಡೋಣ ಅಂತೇಳಿ.
ಹ್ಞೂ ಹ್ಞೂ
ನಾವು ಇದ್ರ ಜೊತೆ ಎಲ್ಲರೂ ಇದನ್ನ ಹಾಕ್ತಾರೆ, ನೀರು ವೆಂಚುರಿ ಹಾಕ್ತಾರೆ.
ಹ್ಞೂ ವೆಂಚುರಿ.
ನಾವು ವೆಂಚುರಿ ಬಳಸಲಿಲ್ಲ, ಯಾಕಂದರೆ ವೆಂಚುರಿ ತುಂಬ ನಮ್ಮ 13 ಎಕರೆಗೆ ಎಟ್ ಎ ಟೈಮ್ ನೀರು ಹೋಗ್ಬೇಕಂದ್ರೆ ವೆಂಚುರಿಯಲ್ಲಿ ನಾವು ತುಂಬ ಲೇಟ್ ಆಗುತ್ತೆ.
ಹಾಂ ಸರ್.
ಸೊ ನಾವು 2 ಫುಟ್ಬಾಲ್ ಕುಂದಿರಿಸಿದ್ದೀವಿ ಇನ್ಪುಟಲ್ಲೇ.
ಹ್ಞೂ ಹ್ಞೂ
ಮೋಟ್ರಿಗೆ ಒಂದು ಕೆರೆಯಿಂದ ಬರುತ್ತೆ, ಅದು ಒಂದು 3 ಇಂಚಿಂದು ಪೈಪು, ಇದು 1.5 ಇಂಚು.
ಹ್ಞೂ
ಸೊ ನಮಗೆ 2 ಎಟ್ ಎ ಟೈಮ್ ನೀರು ಹೋಗುತ್ತೆ. ಇದನ್ನು ನಾವು ಸ್ವಲ್ಪ ವಾಲ್ ಕಂಟ್ರೋಲ್ ಮಾಡ್ಕೊತೀವಿ, ನೀರು ಇಲ್ಲ ಅಂದರೆ ಕಂಟ್ರೋಲ್ ಮಾಡ್ಕೊತೀವಿ, ಅದಿಲ್ಲ ಅಂದರೆ ಇದು ನೀರು ಬೇಕಂದರೆ ಇದನ್ನು ನಾವು ಮಿಕ್ಸ್ ಮಾಡ್ತೀವಿ.
ಹ್ಞೂ
ಸೊ ಈ ಮೋಟ್ರಿಗೆ ನಮ್ಮ ಕೆರೆ ನೀರು ಬರುತ್ತೆ, ಆಮೇಲೆ ಇದು ಏನು ನಮ್ಮದು ಕಂಪೋಸ್ಟಿ ಅಂತ ಹೇಳ್ತಾ ಇದೀವಲ್ಲ ಅದ್ರ ನೀರು ಬರುತ್ತೆ.
ಹ್ಞೂ ಓಕೆ, ನೀರು ಬರ್ತಾ ಇದೆ ನೋಡಿ.
ಹೌದು, ಕರೆಂಟ್ ಈಗ 11 o'clock ಬರುತ್ತೆ.
ಹಾಂ ಹಾಂ, ಅದು ಎರಡು ಬೋರ್ದಲ್ಲ?
ಅದು 2 ಬೋರ್ದು.
ಹಾಂ, ಈ ಬೋರ್ದಿನ್ನೂ ಚಾಲೂ ಆಗಿಲ್ಲ.
ಈ ಬೋರು ಸ್ವಲ್ಪ ಮೊನ್ನೆ ಇದು ಕರೆಂಟು ಸ್ವಲ್ಪ ಫ್ಲಕ್ಚುಯೇಷನ್ ಆಗಿ ಬೋರು ಸುಟ್ಟೋಗಿದೆ, ಹಂಗಾಗಿ ನಮಗೆ ಈ ಬೋರು ನೀರಿಲ್ಲ ಈಗ ಸದ್ಯಕ್ಕೆ.
ಓಕೆ. ಹಾಂ ಹಾಂ ಹಾಂ
ಸೊ ನಮ್ಗೆ ಸದ್ಯಕ್ಕೆ 2 ಬೋರಲ್ಲಿ ನೀರು ಬರ್ತಾ ಇರೋದು. ಸೊ ಮಳೆಗಾಲ ಇರೋದ್ರಿಂದ ನಾವು ನೀರು ಏನು ಬಳಸ್ತಾ ಇಲ್ಲ.
ಹಾಂ, ಪರವಾಗಿಲ್ಲ ಸರ್, ಎರಡು ಪೈಪಲ್ಲಿ ಒಂದೇ ಪೈಪಲ್ಲಿ ಬರ್ತಾ ಇದೆ.
ಇಲ್ಲ, ನಿಮಗೆ ಇನ್ನೊಂದು ಸ್ವಲ್ಪ ಬಿಟ್ಟರೆ ಅಂದರೆ ಈಗ ಸ್ಟಾಕ್ ಆಗಿರುತ್ತಲ್ವಾ, ಬರೋದೇ ನೋಡಿ ಅದು ಅಷ್ಟೇ ನಿಮಗೆ ಅದು ಹೆಚ್ಚು ಕಮ್ಮಿ ಅಂದರೆ ಒಂದೇ ಫೋರ್ಸಲ್ಲಿ ನೀರು ಸಿಗಲ್ಲ.
ಹಾಂ, ಹೌದೌದು, ಇಷ್ಟಿಷ್ಟು ಬರ್ತಾ ಇದೆ ಅಲ್ಲ? ಹ್ಞೂ ಹೌದೌದೌದು, ಅಲ್ಲಲ್ಲಿ ಗ್ಯಾಪ್ ಹೊಡಿತಾ ಇದೆ.
ಸೊ ಗ್ಯಾಪೇ ಹೊಡಿತೆ, ಬೇಸಿಗೆಲಿನ ಜಾಸ್ತಿ ಗ್ಯಾಪ್ ಹೊಡಿತೆ, ಹಂಗಾಗಿ ನಮ್ಗೆ ನೀರು ಕಮ್ಮಿ ಆಗುತ್ತೆ.
ಹಾಂ ಹಾಂ ಹಾಂ.
ಸೊ ಇದು ಒಂದು 5,000ದ ಟ್ಯಾಂಕ್ ಸರ್, ಅದು 4,000 ಲೀಟ್ರು, ಇದೊಂದು 5,000 ಲೀಟ್ರು.
ಹ್ಞೂ
ಇದು ನಾವು ಯಾವ ಥರ ಕಂಪೋಸ್ಟಿಂಗ್ ಮಾಡ್ಕೊತೀವಿ ಅಂದರೆ, ನನಗೆ ಗೊತ್ತಿಲ್ಲ, ಎಲ್ಲರೂ ರೈತರು, ನಾನು ಎಲ್ಲಿ ನೋಡಿಲ್ಲ ಪ್ರೆಸೆಂಟು, ಸ್ವಲ್ಪ ಈ ಕಿಚನ್ ಗಾರ್ಡನ್ ಮಾಡೋರ ಕಡೆ ನಾನು ನೋಡಿದ್ದು.
ಹ್ಞೂ
ಇದರಲ್ಲಿ ಇದು ನಮ್ಮದು ಎರೆಹುಳ ಗೊಬ್ಬರ ಇರುತ್ತಲ್ವ, ಎರೆಹುಳ ಗೊಬ್ಬರ ಅಂದರೆ ತುಂಬ ಉತ್ಕೃಷ್ಟವಾದ ಗೊಬ್ಬರನ ತುಂಬ ಎನ್ರಿಚ್ ಮಾಡಿ, ಅದು ಬಯೋಚಾರ್ ಇರ್ಬೋದು, ಆಮೇಲೆ ನಾವು ಪಂಚಗವ್ಯ ಇರ್ಬೋದು, ಮತ್ತು ನಮ್ಮದು ಫಿಶ್ ಅಮ್ನೇಸೈಡ್ ಇರ್ಬೋದು, ಇದ್ರ ಎಲ್ಲ ರೀತಿನೂ ಅದನ್ನು ನಾವು ಇದನ್ನು ಮಾಡಿ ಎನ್ರಿಚ್ ಮಾಡಿ ಅದನ್ನು ನಾವು ಈ ಥರ ಚೀಲದಲ್ಲಿ, ಇದು ಒಂಥರ ಮಾಸ್ಕೆಟೋ ನೆಟ್ಟಿದು ಸೊಳ್ಳೆ ಪದೆ, ನಾವು ಗೊಬ್ಬರ ಡೈರೆಕ್ಟ್ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ನಾವು ಮತ್ತೆ ತೆಗಿಬೇಕಾಗತ್ತೆ, ಸ್ವಲ್ಪ ದಿನ ಆದಮೇಲೆ ಬಗಡೆ ಆಗುತ್ತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹೌದೌದು, ಸೊಳ್ಳೆ ಪರ್ದ ಇಲ್ಲೇ ಒಂದು ಬಗಡ ಆಗ್ಬಿಡುತ್ತೆ.
ಸೊ ನಾವು ಅದನ್ನು ಮೇಂಟೈನ್ ಮಾಡೋಕ್ಕೆ ತುಂಬ ಆಗುತ್ತೆ.
ಹೌದು.
ಸೊ ಈ ಥರ ಒಂದು ರಾಡ್ ಹಾಕ್ಕೊಂಡು ಇದಕ್ಕೆ ಒಂದು 5 ಚೀಲ ನಾವು ಕಟ್ತೀವಿ.
ಹ್ಞೂ ಹ್ಞೂ ಮಾಮೂಲಿ ಈಗ ನಾವು ಗ್ರೀನ್ ಟೀನ ಹಿಂಗೆ ಗಜ್ಜುತ್ತೀವಲ್ಲ ಲೋಟದಲ್ಲಿ, ಅದೇ ಥರ.
ಹಾಂ, ನಾವು ಕಂಪೋಸ್ಟ್ ಟೀ ಅಂದರೆ ಅದೇ ಮೀನಿಂಗು ಅಲ್ವಾ?
ಹಾಂ,
ನಾವು ಟೀ ಮಾಡ್ಬೇಕಾದ್ರೆ ಡಿಕಾಷನ್ ಹೆಂಗೆ ಮಾಡ್ಕೊತೀವಿ ಆ ಥರ.
ಹೌದು ಹೌದು ಹೌದು.
ಇದು ಯಾಕಂದರೆ ಫರ್ಮೆಂಟ್ ಆಗಿರುತ್ತೆ, ಅದು ಎಲ್ಲ ಮೈಕ್ರೋಬ್ಸ್ ಎಲ್ಲ ಎನ್ರಿಚ್ ಆಗಿರುತ್ತೆ ಅದರಲ್ಲಿ.
ಹ್ಞೂ ಹ್ಞೂ
ಸೊ ನಾವು ಈ ಥರ ಚೀಲದಲ್ಲಿ ಈ ಥರ ಡಿಪ್ ಮಾಡ್ತೀವಿ, ಕೆಳಗಡೆ ಸಬ್ಮರ್ಸಿಬಲ್ ಮೋಟ್ರ್ ಇದೆ.
ಹ್ಞೂ
ಸೊ ಅದು ಮೋಟ್ರ್ ರೊಟೇಟ್ ಆಗ್ತಾ ಇರುತ್ತೆ. ಸೊ ರೊಟೇಟ್ ಆದಾಗ ಇದು ಎಲ್ಲ ಗೊಬ್ಬರ ಏನಿರುತ್ತಲ್ಲ ಅದು ಬಿಟ್ಕೊಳುತ್ತೆ, ಅದು ಗೊಬ್ಬರದಲ್ಲಿ ಏನು ರಸ ಇರುತ್ತಲ್ಲ ಅದೆಲ್ಲ ಬಿಟ್ಕೊಳುತ್ತೆ.
ಹೌದು. ಹ್ಞೂ ಹ್ಞೂ
ಸೊ ಇದೆಲ್ಲ ಕಂಪ್ಲೀಟು ಒಂಥರ ಹೆಂಗಾಗತ್ತೆ ಅಂದರೆ ಡಿಕಾಷನ್ ಥರ ಆಗುತ್ತೆ.
ಹ್ಞೂ
ಆ ಡಿಕಾಷನ್ ನೀರು ನಮ್ಮ ನೀರಿನ ಜೊತೆ ನಾವು ಬಿಡ್ತೀವಿ.
ಹ್ಞೂ ಹ್ಞೂ
ಸೊ ಇದರಿಂದ ಅಡ್ವಾಂಟೇಜಸ್ ಅಂದರೆ ಯೂಸಲಿ ನಮ್ಮದು ಜೀವಾಮೃತ ಇರ್ಬೋದು, ಬೇರೆ ಬೇರೆ ಲಿಕ್ವಿಡ್ ಫರ್ಟಿಲೈಸರ್ಸು ಫಿಲ್ಟ್ರೇಷನ್ ತುಂಬ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ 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 ಓಕೆ.
ಅದು ಡ್ರಿಪ್ ಕಟ್ಕೊಳತ್ತೆ. ಅದನ್ನು ನಾವು ಕಂಟಿನ್ಯೂಸ್ ಆಗಿ ಏನು ಮಾಡ್ಬೇಕು, ನಾವು ಅದನ್ನು ರೊಟೇಟ್ಸನ್ ಮಾಡ್ಕೊತಿರ್ಬೇಕು, ಅದನ್ನು ವಾರದ ಒಂದು ಸಲ ಅದನ್ನು ಚೇಂಜ್ ಮಾಡ್ತಿರ್ಬೇಕು.
ಹ್ಞೂ ಹ್ಞೂ
ಇದೆಲ್ಲ ತುಂಬ ಕೆಲಸ ಮತ್ತು ಅದು ಹಣನೂ ಖರ್ಚಾಗುತ್ತೆ.
ಹ್ಞೂ ಹ್ಞೂ
ಬಟ್ ಇದು ನಾವು ಗೊಬ್ಬರ ಯಾವಾಗಲೂ ಇರುತ್ತೆ ನಮ್ಮ ಕಂಪೋಸ್ಟಲ್ಲಿ, ಅದನ್ನು ನಾವು ಎನ್ರಿಚ್ ಮಾಡಿಕೊಂಡು ಬಂದು ಈ ಚೀಲದಲ್ಲಿ ಹಿಂಗೆ ಡಿಪ್ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ
ವಾರಕ್ಕೊಮ್ಮೆ ಮಾತ್ರ ಈ ಗೊಬ್ಬರ ಚೇಂಜ್ ಮಾಡ್ತಿರ್ತೀವಿ.
ಹ್ಞೂ ಹ್ಞೂ
ಸೊ ಮೋಟ್ರ್ ರೊಟೇಟ್ ಆಗ್ತಿರುತ್ತೆ, ಅದು ಕಂಪೋಸ್ಟಿಗೆ ರೆಡಿ ಆಗುತ್ತೆ. ಸೊ ನಾವು ನೀರು ಬಿಡ್ಬೇಕಾದ್ರೆ 5,000 ಇರೋದ್ರಿಂದ ನಮ್ಗೆ 1 ಅವರಲ್ಲಿ ನೀರೆಲ್ಲ ಖಾಲಿ ಆಗುತ್ತೆ.
ಹ್ಞೂ
ಸೊ ಒಂದು ಪ್ಲಾಟ್ಗೆ ಒಂದು ದಿನಕ್ಕೆ ಒಂದು ಟ್ಯಾಂಕ್ ನೀರು ಸರೋಗುತ್ತೆ.
ಓಕೆ, 1 ಅವರಲ್ಲಿ. ಹ್ಞೂ
ಸೊ 4 ಪ್ಲಾಟ್ ಇರೋದ್ರಿಂದ 4 ಅಂದರೆ ಒಂದೊಂದು ದಿನ ಒಂದೊಂದು ಪ್ಲಾಟಿಗೆ ನೀರು ಬಿಡ್ತೀವಿ.
ಹ್ಞೂ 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 ವಾರಕ್ಕೆ ಒಂದು 4 ಸಲ ಕೊಡ್ತೀರಾ?
ಹಾಂ, 4 ಸಲ.
4 ಪ್ಲಾಟ್ಗೂ ಒಂದೊಂದು ದಿನ.
ಹಾಂ, ಒಂದೊಂದು ದಿನ.
ಓಕೆ.
ಸೊ ಇದೇನು ರೆಗ್ಯುಲರ್ ಕೊಡ್ತೀವಿ ಅಂತಿಲ್ಲ, ನಮಗೆ ವಾತಾವರಣ ಅಂದರೆ ನೀರು ಕೊಡ್ಬೇಕಾದ್ರೆ, ಯಾಕಂದ್ರೆ ಮಳೆ ಇದೆ ಈಗ ನೀರು ಕೊಡ್ತಾ ಇಲ್ಲ, ಹಂಗಾಗಿ ಇದನ್ನು ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ ಓಕೆ.
ಬಟ್ ನಮ್ಮ ಬೇಸಿಗೆಯಲ್ಲಿ ನೀರು ಕೊಡ್ಬೇಕಾದ್ರೆ ಕಂಪೋಸ್ಟಿಗೆ ಹೋಗುತ್ತೆ. ಯಾಕಂದರೆ ನಮ್ಮ ಜಮೀನಿಗೆ ಕೊಡೋದೇ ವರ್ಷಕ್ಕೊಮ್ಮೆನೇ ಗೊಬ್ಬರ.
ಹೌದು.
ಸೊ ಯಾವಾಗಲೂ ಕಂಟಿನ್ಯೂಸ್ ಆಗಿ ಕೊಡೋದು ಕಂಪೋಸ್ಟಿಗೆ.
ಕಾಂಪೋಸ್ಟ್ ಟೀ, ಕಾಂಪೋಸ್ಟ್ ಟೀ ಅದರೊಳಗಡೆ ಫಿಶ್ ಅಮಿನೋ ಆ್ಯಸಿಡು ತಪ್ಪಿದ್ರೆ ಎರೆಹುಳು ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಏನಾದ್ರು.
ಎರೆಹುಳ ಗೊಬ್ಬರ ಅಲ್ಲ, ಕೊಟ್ಟಿಗೆ ಗೊಬ್ಬರ, ಬಯೋಚಾರು.
ಹ್ಞೂ
ನಮೀಗ ಕಂಪೋಸ್ಟ್ ಅಂದರೆ ಸುಮ್ಮನೆ ಹಂಗೆ ದನದ ಗೊಬ್ಬರ ನಾವು ಡೈರೆಕ್ಟ್ ಹಾಕಲ್ಲ. ಸೊ ನಾವು ಯಾವ್ದು ಕಂಪೋಸ್ಟ್ ಇದ್ರು ಕಂಪೋಸ್ಟ್ ನಾವು ನಮ್ಮ ನಾರಾಯಣ ರೆಡ್ಡಿ ಸರ್ ಹೇಳ್ದಂಗೆ ನಮ್ಮದು ಗೊಬ್ಬರದ್ದು ಗುಂಡಿ ದೇವ್ರ ಕೋಣಿ ಇದ್ದಂಗೆ, ಅದನ್ನು ನಾವು ಎಷ್ಟು ಶುದ್ಧವಾಗಿ ಎಷ್ಟು ಕ್ಲೀನಾಗಿ ಇಟ್ಕೊತೀವಿ, ಅದನ್ನು ಎಷ್ಟು ಒಳ್ಳೆ ರೀತಿ ಮಾಡ್ಕೊತೀವಿ ಅನ್ನೋದು ನಮ್ಗೆ ಅಷ್ಟು ನಮಗೆ ಗಿಡಗಳಿಗೆ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಅದೇ ರೀತಿ ನಾವು ಕಂಪೋಸ್ಟ್ ಒಂದು 2 ವರ್ಷದ ಕಂಪೋಸ್ಟು ಅದನ್ನು ಫುಲ್ ಎನ್ರಿಚ್ ಮಾಡ್ತೀವಿ.
ಓಕೆ. ಹಾಂ,
ಅಂದರೆ ನಾವು ಬಯೋಚಾರ್ ಮಾಡ್ಬೇಕಾದ್ರೆ ನಾವು ಅದಕ್ಕೆ ಫಿಶ್ ನೆಮ್ಸೈಡ್ ಹಾಕ್ತೀವಿ, ಪಂಚಗವ್ಯ ಇದು ಮಾಡ್ತೀವಿ, ಹುಳಿ ಮಜ್ಜಿಗೆ ಬೆಳೆಸ್ತೀವಿ. ಆಲ್ರೆಡಿ ಅಲ್ಲಿ ಎನ್ರಿಚ್ ಆಗುತ್ತೆ. ಆ ಎನ್ರಿಚ್ ಆಗಿದ್ದ ಗೊಬ್ಬರ ನಾವು ಒಂದು ಚೀಲದಲ್ಲಿ ತುಂಬಿಕೊಂಡು ಈ ಥರ ನಾವು ಡಿಪ್ ಮಾಡ್ತೀವಿ. ಸೊ ನಾವು ಈಗ ಡೆಕೋರೇಷನ್ ಹೆಂಗೆ ಕ್ರಿಯೇಟ್ ಆಗುತ್ತೋ ಆ ಥರ ಕ್ರಿಯೇಟ್ ಆಗುತ್ತೆ ಮೋಟ್ರ್ ರೊಟೇಟ್ ಆಗೋದ್ರಿಂದ ಆ ಗೊಬ್ಬರ ಎಲ್ಲ ಬಿಟ್ಕೊಂಡು.
ಹೌದು.
ಸೊ ಒಂದು ದಿನದಲ್ಲೇ ನಮಗೆ ಉತ್ಕೃಷ್ಟವಾದ ಲಿಕ್ವಿಡ್ ಫರ್ಟಿಲೈಸರ್ ಸಿಗುತ್ತೆ ಇದರಿಂದ. ಅದನ್ನು ನಾವು ಸರ್ ಒಂದು ವಾರ ಹಂಗೆ ಬಿಡ್ತೀವಿ.
ಎಷ್ಟು ದಿನ ಒಂದೇ ಬ್ಯಾಗ್ ಯೂಸ್ ಮಾಡ್ತೀರಾ? ಅದಾದ್ಮೇಲೆ ಗಿಡಕ್ಕೆ ಯಾವುದೋ ಒಂದು ಬುಡಕ್ಕೆ ಹಾಕ್ತೀರಾ?
ಹಾಂ, ಗಿಡಗಳಿಗೆ ಹಾಕ್ತೀವಿ ನಾವು ವಾಪಸ್ಸು, ಗಿಡಗಳಿಗೆ ಹಾಕ್ತೀವಿ, ಮತ್ತು ಇನ್ನೊಂದು ಫಿಲ್ ಮಾಡ್ತೀವಿ.
ಹಾಂ ಹಾಂ, ಹೌದು.
ಒಂದು ಕ್ವಿಂಟಲ್ ಗೊಬ್ಬರ ಆದರೆ ಒಂದು ವಾರ ಸರೋಗುತ್ತೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೆ ಗೊಬ್ಬರ ಇದಕ್ಕಂತ ನಾವೇನು ಸಪ್ರೇಟಾಗಿ ಮಾಡಲ್ಲ, ಆಲ್ರೆಡಿ ನಮ್ಮ ಕೊಟ್ಟಿಗೆ ಗೊಬ್ಬರ ಇದೆ, ಅದನ್ನೇ ತಂದು ಇದ್ರ ಕೈಲಿ ಫಿಲ್ ಮಾಡ್ತೀವಿ, ಕೊಡ್ತೀವಿ.
ಹೌದು, ಆ ಇರುತ್ತೆ, ಅದನ್ನು ಹಾಕ್ತೀರಾ. ಓಕೆ.
ಯಾಕಂದರೆ ನಾವು
ಅಂದರೆ ಜಸ್ಟ್ ಸುಮ್ಮನೆ ನೀರು ಅಂದರೆ ಸುಮ್ಮನೆ ಏನೋ ಒಂದು ಕೊಡೋ ಬದಲು, ಜೀವಾಮೃತನ 6 ದಿನ ಹಿಂಗೆ ಅಳ್ಳಾಡಿಸಿ ಸುಮ್ಮನೆ ಕಷ್ಟಪಡೋ ಬದಲು ಈ ಥರ ಕಾಂಪೋಸ್ಟ್ ಗೊಬ್ಬರನ ಹಾಕ್ತೀರಾ, ಅದನ್ನು ಲಿಕ್ವಿಡ್ ಥರ ಮಾಡ್ತೀರಾ, ಕೊಡ್ತೀರಾ ಅಷ್ಟೇ.
ಹೌದು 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 ಹೌದು. ಇದಕ್ಕೆ ಅದೇ ಹೇಳ್ತಾ ಇರೋದಲ್ಲ, ನಾವು ಎಷ್ಟು ಅದನ್ನು ಎನ್ರಿಚ್ ಮಾಡ್ಬೋದು ಅಷ್ಟು ಉತ್ಕೃಷ್ಟ ಮಾಡ್ಬೋದು. ನಾವು ಬಯೋಚಾರು ಇದು ಮಾಡ್ಬೋದು, ಇದಕ್ಕೆ ಪಂಚಗವ್ಯ ಸೇರಿಸ್ಬೋದು, ಫಿಶ್ ಅಮಿನೋ ಸೇರಿಸ್ಬೋದು, ಹುಳಿ ಮಜ್ಜಿಗೆ ಅಂದರೆ ನಾವು ಗೊಬ್ಬರ ತಯಾರು ಮಾಡ್ಕೋಬೇಕಾದ್ರೆ ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ ಹೌದು ಹೌದು.
ಎಲ್ಲ ರೀತಿನೂ ಮೈಕ್ರೋ ಆರ್ಗನಿಸಮ್ಸ್ ಡೆವಲಪ್ ಆಗಿರುತ್ತೆ.
ಹ್ಞೂ ಹ್ಞೂ
ಅದನ್ನು ತಂದು ಇಲ್ಲಿ ಈ ಡೈರೆಕ್ಟ್ ನೀರಲ್ಲಿ ಚೆಲ್ಲೋದಕ್ಕಿಂತ ಒಂದು ಬ್ಯಾಗಲ್ಲಿ ಅದನ್ನು ಡಿಪ್ ಮಾಡಿ ಮೋಟ್ರ್ ರನ್ ಮಾಡ್ತೀವಿ, ಸಬ್ಮರ್ಸಿಬಲ್ ಮೋಟ್ರು. ಅದು ರೊಟೇಟ್ ಆಗ್ತಾನೆ ಇರುತ್ತೆ 6 ಅವರ್ಸ್ ಕರೆಂಟ್ ಇದ್ದಾಗ.
ಈಗ ಇಲ್ಲಿ ಕರೆಂಟ್ ಇದೆ ಅಲ್ವಾ?
ಹಾಂ, ಕರೆಂಟ್ ಇದೆ, ಮೋಟ್ರ್ ಆನ್ ಮಾಡ್ತೀನಿ.
ಮೋಟರ್ ರನ್ ಮಾಡಿ.
ಸೊ ಕರೆಂಟ್ ಇದ್ದಾಗ ಮಾತ್ರ ಮೋಟ್ರು.
ಹ್ಞೂ
ಸೊ ಇದು ನಮಗೆ ಯೂಸಲಿ ಜೀವಾಮೃತ ಎಲ್ಲ ನಾವು ರೊಟೇಟ್ ಮಾಡಲಿಲ್ಲ ಅಂದರೆ ಕೆಟ್ಟೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಆಲ್ರೆಡಿ ಕಳ್ತಿದ್ದು, ಆಲ್ರೆಡಿ ರೆಡಿ ಆಗಿದ್ದು ಗೊಬ್ಬರ ಇರೋದ್ರಿಂದ ಇಲ್ಲಿ ಹಾಳಾಗೋದಂತ ಏನೂ ಇರಲ್ಲ.
ಹ್ಞೂ ಓಕೆ.
ಏನಂದರೆ ನಮಗೆ ಜಾಸ್ತಿ ಮೋಟ್ರ್ ರೊಟೇಟ್ ಆದರೆ ಅದು ನಮಗೆ ಒಳ್ಳೆ ಕ್ರಿಯೇಟ್ ಆಗುತ್ತೆ, ಅಂದರೆ ಅದು ಫರ್ಟಿಲೈಸರ್ಸ್ ಎಲ್ಲ ಒಳ್ಳೆ ರೀತಿ ಕ್ರಿಯೇಟ್ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಅದು ನೀರು ಹೆಂಗಿರುತ್ತೋ ಹಂಗೆ ಇರುತ್ತೆ, ಹಾಳಾಗಲ್ಲ.
ನೀವು ಜೀವಾಮೃತಕ್ಕೆ ಏನೇನು ಹಾಕ್ಬೇಕೋ ಎಲ್ಲ ಇಲ್ಲಿ ಹಾಕ್ಬಿಟ್ಟು ಅದನ್ನು ತಿರುಗಿಸ್ತಾ ಹಿಂಗೆ ಮೋಟ್ರ್ ಆನ್ ಮಾಡಿದ್ರು ಸಾಕಲ್ವಾ ಸರ್?
ಹಾಂ, ಯಾವುದು?
ಜೀವಾಮೃತಕ್ಕೆ ಏನೇನು ಹಾಕ್ಬೇಕೋ ಎಲ್ಲ ಇಲ್ಲಿ ಹಾಕ್ಬಿಟ್ಟು ಅದನ್ನು ತಿರುಗಿಸ್ತಾ ಹಿಂಗೆ ಮೋಟ್ರ್ ಆನ್ ಮಾಡಿದ್ರು ಆಗತ್ತೆ ದಿನಕ್ಕೆ 2 ಸಲ.
ಹೌದು ಹೌದೌದು, ಹೌದು, ಆಗುತ್ತೆ ಆಗುತ್ತೆ ಆಗುತ್ತೆ. ಹೌದು, ದಿನ ಆ್ಯಕ್ಚುಲಿ ಡಬಲ್ ಫೇಸ್ ಏನೋ ಆಗಿದೆ ಇದು. ಹಾಂ, ಆ ಥರ ಬರುತ್ತೆ
ಓಹೋ, ಆಲೆ ಮನೆಯಲ್ಲಿ ಬೆಲ್ಲ ಕುದದಂಗೆ ಅಲ್ವಾ?
ಇದು. ಹಾಂ, ಕರೆಕ್ಟ್. ನಾವು ಈಗ ಟೀ ಮಾಡ್ಬೇಕಾದ್ರೆ ನಾವು ಚಹಾ ಪುಡಿ ಹಾಕಿ ಯಾವ ಥರ ಕುದಿಸ್ತೀವಲ್ಲ, ಅದು ಎಷ್ಟು ಜಾಸ್ತಿ ಕುದಿಸಿದ್ರೆ ಅಷ್ಟು ಜಾಸ್ತಿ ಅದು ಟೀ ಪೌಡ್ರು ಬಿಟ್ಕೊಳತ್ತೆ, ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಹಾಂ,
ಸೊ ಅದೇ ಕಾನ್ಸೆಪ್ಟು ಹಳೆ ಮನೆಯಲ್ಲಿ ಕಬ್ಬಿಣ ಹಾಲು, ಕರೆಕ್ಟ್.
ಆಲೆ ಮನೆಯಲ್ಲಿ ಕಬ್ನಾಲು ಹಿಂಗೆ ಕುದೀತಾ ಇರುತ್ತೆ, ಕುದೀತಾ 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 ಅದು ಪಾಕ ಆಗಿ.
ಹೌದು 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 ಹೌದು. ಸೊ ನಾವು ಒಂದು ಸ್ವಲ್ಪ ಮ್ಯಾಲಿಂದ ನೀರು ಬಿಟ್ಟಾಗ ಇದರಲ್ಲಿರೋ ಗೊಬ್ಬರ ಎಲ್ಲ ಇಳ್ಕೊಳತ್ತೆ.
ಹಾಂ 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 ಹಾಂ
ಸೊ ಇದು ಎಲ್ಲ ಕಂಪ್ಲೀಟು ನಿಮಗೆ ಒಂದು ಫಿಶ್ ಆಮೇಲೆ ಇದ್ರ ನಮ್ಮದು ಎರೆಹುಳದ್ದು ಜಲ ಹೆಂಗೆ ಬರ್ತಲ್ಲ, ಎರೆ ಜಲ ಅಷ್ಟೇ ಇದರಲ್ಲಿ ಇದು ರೆಡಿ ಆಗುತ್ತೆ.
ಹೌದೌದೌದು.
ಒಂಥರ ಎರೆ ಜಲ ನಮ್ಗೆ ಹೆಂಗೆ ಕಲೆಕ್ಟ್ ಮಾಡ್ಕೊತೀವೋ ಅದನ್ನು ಇಷ್ಟು ಪ್ರಮಾಣದಲ್ಲಿ ಕಲೆಕ್ಟ್ ಮಾಡ್ಬೇಕಾದ್ರೆ ಕಷ್ಟ.
ಹ್ಞೂ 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 ಕರೆಕ್ಟ್.
ನಮ್ಮ ಇಷ್ಟು ಜಮೀನಿಗೆ ನಾವು ಮ್ಯಾನ್ಯುವಲಿ ಮಾಡ್ಬೇಕನ್ನೋದು ತುಂಬ ಅದು ಕಷ್ಟ, ಟೈಮು ಮತ್ತು ಹಣ.
ಹೌದು ಹೌದು.
ಸೊ ಈ ಥರ ಆಟೋಮೇಷನ್ ಮಾಡಿಕೊಂಡು ನಾವು ಬಿಟ್ಟರೆ ನಮಗೆ ಕಮ್ಮಿ ಟೈಮಲ್ಲಿ ಜಾಸ್ತಿ ಗೊಬ್ಬರ ಬಿಟ್ಕೋಬೋದು.
ಹ್ಞೂ ಹ್ಞೂ ಚೆನ್ನಾಗಿದೆ ಸರ್.
ಇಷ್ಟು ಬರುತ್ತೆ ಸರ್, ಯಾವಾಗಲೂ ಇಷ್ಟೇ ಇರುತ್ತೆ.
ಓಕೆ.
ನಾವೊಂದು ಟೋಟಲ್ ಒಂದು 5 ಚೀಲ ಕಟ್ಟಿರ್ತೀವಿ, ಸ್ವಲ್ಪ ಕಮ್ಮಿ ಇದೆ ಅಷ್ಟೇ
ಹ್ಞೂ ಈಗ ಇದು ಆನ್ ಮಾಡಿದ್ರೆ ಇದು ಬರೀ ಈ ಥರ ಆಡುತ್ತೆ, ಹೋಗುತ್ತಾ?
ಈ ಥರ. ಹೌದು ಹೌದು ಹೌದು, ಮೋಟ್ರ್ ಇಲ್ಲ, ಮೋಟ್ರ್ ಆನ್ ಮಾಡಬೇಕು.
ಇದಾನ್ ಮಾಡಿದ್ರೆ ಹೋಗುತ್ತಾ, ಇಲ್ಲ ಬರೀ ಇದಾನ್ ಮಾಡಿದ್ರೆ ಮೋಟ್ರ್ ಆನ್ ಮಾಡಬೇಕು?
ಮೋಟ್ರ್ ಸ್ಟಾರ್ಟ್ ಮಾಡಿದಾಗ ಮಾತ್ರ ಹೋಗುತ್ತೆ. ಇದು ಸುಮ್ಮನೆ ನೀರು.
ನೀವು ವಾಲ್ ಆನ್ ಮಾಡ್ಕೋಬೇಕಷ್ಟೇ.
ಹೌದೌದು, ವಾಲ್ ಓಪನ್ ಮಾಡಿದರೆ ಸಾಕು,
ಮಾಮೂಲಿ ಏನು ವೆಂಚುರಿ ಎಳಿಯುತ್ತಲ್ಲ ಹಂಗೆ ಎಳಿಯುತ್ತಾ?
ಎಕ್ಸಾಕ್ಟ್ಲಿ ಅಷ್ಟೇ. ಬಟ್ ಏನಂದರೆ ವೆಂಚುರಿ ಅಂದರೆ ನಿಮಗೆ ಅಷ್ಟು ಫಾಸ್ಟಾಗಿ ನೀರು ಹೋಗಲ್ಲ.
ಹಾಂ ಹಾಂ ಹಾಂ
ನಮಗೆ ವೆಂಚುರಿಯಲ್ಲಿ ನಾನು ಚೆಕ್ ಮುಂಚೆ ಇತ್ತು ನಮ್ದು ವೆಂಚುರಿ, ಅದು ಇಷ್ಟು ನೀರು ಹೋಗ್ಬೇಕಾದ್ರೆ ನನಗೆ 2-3 ದಿನ ಬೇಕು.
ಹ್ಞೂ
ಬಟ್ ಇದೇ ಈ ಡೈರೆಕ್ಟ್ ಫುಟ್ಬಾಲ್ ಕೊಡೋದ್ರಿಂದ ನನಗೆ 1-1.5 ಅವರಲ್ಲಿ ನೀರೆಲ್ಲ ಖಾಲಿ ಆಗುತ್ತೆ. ಸೊ ನಾನು ಒಂದೇ ದಿನದಲ್ಲಿ ಜಾಸ್ತಿ
ಓಕೆ ಸರ್. ನೀವು ಬರೀ ಈ ಥರ ಆಗಕ್ಕೆ ಮಾತ್ರ ಅಲ್ಲಿ ಮೋಟ್ರ್ ಇಟ್ಟಿರೋದು,
ಅಷ್ಟೇ ಅಷ್ಟೇ ಅಷ್ಟೇ, ನಮಗೆ ನೀರು ರೊಟೇಷನ್ ಆಗಕ್ಕೆ ಅಷ್ಟೇ ಅಷ್ಟೇ ಅಷ್ಟೇ.
ಸುಮ್ಮನೆ ಕೈಯಲ್ಲಿ ಹಿಂಗೆ ಅನ್ನೋಕ್ಕಾಗಲ್ಲ, ಕಷ್ಟ ಇದೆ ಅಂದ್ಬಿಟ್ಟು.
ಜೀವಾಮೃತ ನಾವು ಕೈಯಲ್ಲಿ ತಿರ್ಸ್ತೀವಲ್ಲ, ಇದು ಅರ್ಧ HP motor.
ಒಂದು ಅರ್ಧ HP ಮೋಟ್ರಾ?
ಹೌದು, ಅರ್ಧ HP motor, submersible motor ಅರ್ಧ HPದು.
ಓಕೆ. ಹಾಂ ಹಾಂ ಹಾಂ
ಸೊ ನಮಗೆ ಕೈಯಲ್ಲಿ ತಿರ್ಸೋಕ್ಕಾಗಲಾರ್ದಕ್ಕೆ ನಾವು ಆ ಥರ ಮಾಡ್ಕೊಂಡಿದ್ದು.
ಹ್ಞೂ
ಆಮೇಲೆ ಜೀವಾಮೃತ ಎಲ್ಲ ನಾವು 2-3 ದಿನ ಏನೋ ತಿರ್ಸ್ಲಿಲ್ಲ ಅಂದರೆ ಕೆಟ್ಟೋಗುತ್ತೆ ಯೂಸಲಿ.
ಹೌದೌದು
ಬಟ್ ಇದರಲ್ಲಿ ಕೆಡೋದಂಥದ್ದು ಏನೂ ಇಲ್ಲ, ಯಾಕಂದರೆ ಆಲ್ರೆಡಿ ಕಳ್ತಿದ್ದ ಗೊಬ್ಬರ ಸುಮ್ಮನೆ ಬಂದು ಡಿಪ್ ಮಾಡ್ತಾ ಇದೀವಿ ಅಷ್ಟೇ, ನಾವು ಅವತ್ತೇ ಹೋಗುತ್ತೆ.
ಹೌದೌದು. ಕಳ್ತಿರೋ ಗೊಬ್ಬರ. ಓಕೆ. ಮತ್ತೆ ಅವತ್ತೊಂದು ಏನದು ಅವತ್ತೇ ಹೋಗ್ಬಿಡುತ್ತೆ.
ಓಕೆ ಸರ್, ಇನ್ನು ಇದು ಅಲ್ಲಿಂದ ನೀರು ಬರುತ್ತೆ. ಇದು ನಿಮ್ಮ ಫಿಲ್ಟ್ರು, ಸ್ಯಾಂಡ್ ಫಿಲ್ಟ್ರ್ ಎಷ್ಟು ದೊಡ್ಡದು?
ಹೌದು, ಸ್ಯಾಂಡ್ ಫಿಲ್ಟ್ರು. ಹೌದು ಎಸ್ ಸರ್.
ಎಷ್ಟು ದೊಡ್ಡದು ಬೇಕು?
ಹೌದು ಹೌದು ಹೌದು, ಬೇಕು ಬೇಕು. ನಮಗೆ 13 ಎಕರೆಗೆ ಇಷ್ಟು ನೀರು ಇದು ಆ್ಯಕ್ಚುಲಿ ಕಮ್ಮಿನೇ ಹೇಳ್ತಾರೆ, ಇನ್ನೊಂದು ಫಿಲ್ಟ್ರ್ ಹಾಕ್ಬೇಕಂತ ಹೇಳ್ತಾರೆ.
ಹಾಂ ಹಾಂ
ಬಟ್ ನಾವೇನಂದರೆ ಇಲ್ಲೇ ಫಿಲ್ಟ್ರ್ ಮಾಡಿ, ಅಂದರೆ ಯಾವುದು ಕಸ ಕಡ್ಡಿ ಏನೋ ಹೋಗ್ಲಾರ್ದಂಗೆ ಮಾಡ್ಕೊತೀವಿ. ಅಲ್ಲಿ ಕೆರೆಯಲ್ಲೂ ಫುಟ್ಬಾಲ್ಗೆ ನಾವು ಪದರೆ ಕಟ್ಕೊಂಡಿದ್ದೀವಿ, ಹಂಗಾಗಿ ಏನು ಬರಲ್ಲ.
ಹಾಂ ಹಾಂ
ಇದನ್ನ ಆಲ್ಮೋಸ್ಟ್ ಒಂದು 15 ಡೇಸ್ಗೊಮ್ಮೆ ಕ್ಲೀನ್ ಮಾಡ್ಕೊತಿರ್ತೀವಿ.
ಓಕೆ,
ಆಮೇಲೆ ಇಲ್ಲಿ ಇದೂ ಇದೆ,
15 ಡೇಸ್ಗೆ ಯಾವುದನ್ನು ಓಪನ್ ಮಾಡ್ತೀರಾ?
ಅದ ಮೇಲೆ ಅದನ್ನ ಕ್ಲಿಯರ್ ಮಾಡ್ಕೊತೀವಿ. ಅದನ್ನ ಅಲ್ಲ, ಇದನ್ನ ನೀರು ಹೊರಗಡೆ ಬಂದ್ಬಿಡುತ್ತೆ.
ಹಾಂ
ಇದೇನಿದೆಯಲ್ಲ, ನಾವು ಯಾವಾಗಲೂ ಇದನ್ನ ನೀರು ಡೈರೆಕ್ಟ್ ನಮ್ಮ ಕೆರೆ ಟ್ರ್ಯಾಕ್ಟ್ರಿಗೆ ಏನೋ ತುಂಬಿಸ್ಕೋಬೇಕಾರೆ ಇದೊಂದು ಪೈಪ್ ಕನೆಕ್ಟ್ ಮಾಡ್ಕೊಂಡು ಅಲ್ಲಿ ಬಂದು ಇದು ವಾಟರ್ ಟ್ಯಾಂಕರ್ ನಿಂದಿರುತ್ತೆ, ಅದರಲ್ಲಿ ಫಿಲ್ ಮಾಡ್ಕೊತೀವಿ ಯಾವುದಕ್ಕಾದ್ರೂ ನೀರು ಬೇಕು ಅಂದರೆ.
ಹಾಂ ಹಾಂ ಓಕೆ.
ಇಲ್ಲ ಅಂದರೆ ಇದನ್ನು ಓಪನ್ ಮಾಡಿದ ತಕ್ಷಣ ಅಲ್ಲಿ ಕೆಳಗಡೆ ನೀರು ಬಂದು ಈ ಉಸುಗೆಲ್ಲ ಕ್ಲಿಯರ್ ಆಗುತ್ತೆ, ಅಂದರೆ ಫಿಲ್ಟರ್ ಸ್ಯಾಂಡ್ ಇದಾಗುತ್ತೆ. ಇಲ್ಲಿ ಮೇಲೆ ಇದೆಯಲ್ಲ, ಇಲ್ಲಿ ಬಂದರೆ ಮೇಲೆ ನೀರು ಹೊರಗಡೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನೀವು ಇದು ಮಾಡಿದರೆ ಕೆಳಗಡೆಯಿಂದ ಬಂದು ಇದೆಲ್ಲ ನೀರು ಅಂದರೆ ಅದೆಲ್ಲ ಇಲ್ಲ ವರ್ಷ ಇದೆಲ್ಲ ಇರುತ್ತಲ್ಲ ಗಲೀಜೆಲ್ಲ ಮೇಲೆ ಬಂದ್ಬಿಡುತ್ತೆ. ಸೊ ಇದು ಓಪನ್ ಮಾಡಿದ ತಕ್ಷಣ ತಾನಾಗಿ ಎಲ್ಲ ಕ್ಲಿಯರ್ ಆಗುತ್ತೆ, ಹೊರಗಡೆ ಬಂದ್ಬಿಡುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಏನೇ ಮಣ್ಣು ಕಸ ಏನಿದ್ರು ಇಲ್ಲ, ಇದು ನನಗೆ ಜಾಸ್ತಿ ಎಕ್ಸ್ಟ್ರಾ ಇದು ಹೊರಗಡೆ ಬಂದ್ಬಿಡುತ್ತೆ ವೇಸ್ಟ್.
ಹ್ಞೂ ಹೋಗಿ ಅಲ್ಲಿಗೆ ಬೀಳುತ್ತಾ? ಹೊರಗಡೆ ಬಂದ್ಬಿಡುತ್ತೆ, ತೆಗಿತೀರಾ?
ಒಂದು 5 ಮಿನಿಟ್ಸು ಸ್ಟಾರ್ಟಿಂಗಲ್ಲಿ ಒಂದು 15 ಡೇಸ್ಗೊಮ್ಮೆ ಇದರಲ್ಲಿ ಮಣ್ಣು ಎಲ್ಲ ಕಟ್ಕೊಂಡಿರುತ್ತೆ.
ಹ್ಞೂ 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 ಹ್ಞೂ
ಅವಾಗ ಅಲ್ಲಿ ವಾಲ್ ಓಪನ್ ಮಾಡಿದ ತಕ್ಷಣ ನೀರು ಎಲ್ಲ ಮೇಲೆ ಬರುತ್ತೆ, ಇದೆಲ್ಲ ಉಸುಗೆಲ್ಲ ಕ್ಲಿಯರ್ ಆಗುತ್ತೆ, ಅಂದರೆ ಅದನ್ನೆಲ್ಲ ನೀರು ರೊಟೇಷನ್ ಆಗುತ್ತೆ.
ಓಕೆ.
ಇದು ಓಪನ್ ಮಾಡಿದ ತಕ್ಷಣ ಅದರಿಂದ ಹೊರಗಡೆ ನೀರು ಬರುತ್ತೆ. ಒಂದು 5 ಮಿನಿಟ್ಸ್ ನಾವು ಇದು ಮಾಡಿದರೆ ಉಸುಗೆಲ್ಲ ಸ್ಯಾಂಡ್ ಎಲ್ಲ ಕ್ಲಿಯರ್ ಆಗುತ್ತೆ.
ಹ್ಞೂ ಹೌದೌದು.
ಅದು ಅಂದರೆ ಒಂಥರ ವಾಶ್ ಮಾಡ್ದಂಗೆ ಆಗುತ್ತೆ. ಸೊ ಅಷ್ಟೇ ಸಾಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಇದೊಂದು ಫಿಲ್ಟರ್ ಎಕ್ಸ್ಟ್ರಾ ಇದೆ. ಈ ಫಿಲ್ಟ್ರ್ ನಾವು ಒಂದು 15 ಡೇಸ್ಗೊಮ್ಮೆ ಓಪನ್ ಮಾಡಿಬಿಟ್ಟು, ಎರಡು ಸೈಡ್ ಇದೆ, ಎರಡು ಸೈಡ್ ಇದೆ, disc filter.
ಓಕೆ. ಓ, ಎರಡು ಸೈಡ್ ಇದೆಯಾ? ಡಿಸ್ಕಾ ಇಲ್ಲ? disc filter. ಹ್ಞೂ ಹ್ಞೂ ಹ್ಞೂ
So ಅಲ್ಲಿ ಏನು ಇದ್ರೂ ನೆಕ್ಸ್ಟ್ ಇಲ್ಲಿ ಬಂದು ಕ್ಲಿಯರ್ ಆಗುತ್ತೆ, ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ.
ಸೊ ಆದಷ್ಟು ನಮಗೆ ಡ್ರಿಪ್ಗೆ ಏನು ಕಸ ಹೋಗ್ಲಾರ್ದಂಗೆ, ಏನು ಮಣ್ಣು ಹೋಗ್ಲಾರ್ದಂಗೆ ಇಲ್ಲೇ ಫಿಲ್ಟರ್ ಮಾಡಿ ಕೊಡ್ತೀವಿ.
ಓಕೆ ಸರ್, ಓಕೆ. ಹ್ಞೂ ಹ್ಞೂ ಓಕೆ.
ಹಂಗಾಗಿ ಅಲ್ಲಿ ನಮಗೆ ಫಿಲ್ಟ್ರದ್ದು ಇದು ಡ್ರಿಪ್ ವೈರ್ ಕ್ಲೀನ್ ಮಾಡ್ಕೊಳೋದು ನಮಗೆ ಖರ್ಚು ಕಮ್ಮಿ ಆಗುತ್ತೆ.
ಓ, ಏನು ಸರ್ ಕಪ್ಪೆನೂ ಸಾಕಿದ್ದೀರಾ?
ಎಲ್ಲ ಇದೆ ಸರ್, ಕಪ್ಪೆ ಇದೆ, ಮೀನಿದೆ, ಹಾವಿದೆ, ಚೋಳ ಇದೆ, ಎಲ್ಲ ರೀತಿಯೂ ಇದೆ. ಇದು ಸ್ವಲ್ಪ ದಿನ, ತುಂಬ ದಿನ ಆಯ್ತು ನೀರು ಹಂಗೆ ಬಿಟ್ಟು, ಹಂಗಾಗಿ ಇದರಲ್ಲಿ ತಾನಾಗೆ ಸಹಜವಾಗಿ ಏನೇನು ಬೆಳಿಬೇಕೋ ಎಲ್ಲ ಬೆಳೀತಾ ಇದೆ.
ಹ್ಞೂ ಹ್ಞೂ ಓ, ಇದೆ ಸರ್, ಪರವಾಗಿಲ್ಲ, ಆಳ ಇದೆ.
ಹಾಂ, ಆಳ ಇದೆ. ಇದು 4000 ಲೀಟ್ರು, ಅದು 5000 ಲೀಟ್ರು.
ಹ್ಞೂ 5000 ಲೀಟ್ರ್.
ಆ್ಯಕ್ಚುಲಿ ನಾವು ಇದಕ್ಕೂ ಕಂಟಿನ್ಯೂ ಮಾಡ್ಬೋದು. ಆ ಪೈಪು ಇಲ್ಲಿ ಒಂದು ನಾವು ಡಿಪ್ ಮಾಡಿದರೆ ಇದಕ್ಕೂ ನೀರು, ಎರಡು ನೀರು ಫಿಲ್ ಮಾಡ್ಕೊಂಡು ಎರಡು ನೀರು ಎಟ್ ಎ ಟೈಮ್ ತೊಗೋಬೋದು ನಾವು, ತಗೋಬೋದು.
ಹ್ಞೂ ಹ್ಞೂ ತಗೋಬೋದಲ್ಲ? ಹಾಂ, ಹೌದು.
ಸೊ ಅದಕ್ಕೂ ಒಂದು ವಾಲ್ ಫಿಕ್ಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅಲ್ಲಿ ಬೇಕಂದ್ರೆ ಅದನ್ನ ನೀರು ಆನ್ ಮಾಡ್ಕೊತೀವಿ, ಬೇಕಂದ್ರೆ ಇದನ್ನ ನಾವೀಗ ಸದ್ಯಕ್ಕೆ ಒಂದು ಸಾಕಂತ ಒಂದು ಕೆಲೆ ನೀರು ಇದು ಮಾಡ್ತೀವಿ, ವೇಸ್ಟ್ ಕಂಪೋಸ್ ಅದೇ ಕಂಪೋಸ್ಟಿಗೆ ಮಾಡ್ಕೊತಾ ಇದೀವಿ.
Okay sir, okay.
ಇಲ್ಲಾಂದರೆ ಎರಡರಲ್ಲೂ ನಾವು ಮಾಡ್ಕೋಬೋದು.
ಹಾಂ ಹಾಂ, ಇದು ನಿಮ್ಮ ತೋಟದ ನೀರಿನ ನಿರ್ವಹಣೆ.
ಹೌದು, ನೀರಿಂದು ಇಲ್ಲೇ ಎಲ್ಲ ಆಗೋದು.
ನೀರಿನ ನಿರ್ವಹಣೆ ಜಾಗ,
ಹೌದು
ಕೃಷಿ ಹೊಂಡನೆ ನಿಮ್ಮ ಒಂದು ಸಂಪತ್ತು.
ಹೌದು, ಜೀವ ಹಾರ್ಟ್ ಆಫ್ the
ಈಗ ಈ ತೋಟದ ಹೃದಯ ಭಾಗ.
ಹೃದಯ ಭಾಗ.
ಇದಿದ್ರೇ ಈ ತೋಟ ಕ್ಲೀನಾಗಿ ವರ್ಕ್ ಆಗುತ್ತೆ.
ಹೌದು ಹೌದೌದು, ನೀರಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಸೊ ಇದೊಂಥರ ನಮ್ಮದು ಮೇನ್ ಇದೇ ಸೆಂಟರ್ ಪಾಯಿಂಟ್, ನಾರ್ತ್ ಪಾಯಿಂಟಲ್ಲಿ ಎಲ್ಲ ಕಡೆ ನೀರು, ಬೋರ್ವೆಲ್ ನೀರು ಬಂದು ಇಲ್ಲಿ ಡಿಪ್ ಇದಾಗತ್ತೆ.
ಹೌದು ಸರ್, ಹೌದು. ಹಾಂ ಸರ್. ಹ್ಞೂ ಹ್ಞೂ
ಈಗ ಸ್ವಲ್ಪ ಮೀನು ಹಾಕ್ಬೇಕು, ಈಗ ಇಲ್ಲ. ಸೊ ಆಮೆಗಳಿದೆ. ಇದು ಎಷ್ಟು ನಮಗೆ ಉತ್ಕೃಷ್ಟ ನೀರು ಆಗಬೇಕು ಅಷ್ಟು ಆಗುತ್ತೆ. ಅದಾದಮೇಲೆ ಫಿಲ್ಟ್ರಿಗೆ ಬರುತ್ತೆ, ಫಿಲ್ಟ್ರಿಂದ ಅದು ಏನಿದ್ರು ಕಸ ಕಡ್ಡಿ ಎಲ್ಲ ಕ್ಲಿಯರ್ ಆಗುತ್ತೆ. ಆಮೇಲೆ ನಮ್ಮ ಕಂಪೋಸ್ಟಿ ಅದ್ರ ಜೊತೆ ಮಿಕ್ಸ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ,
ಸೊ ಎಲ್ಲ ತೋಟಕ್ಕೆ ಇಲ್ಲಿಂದನೇ ನೀರು ನಿರ್ವಹಣೆ, ಒಂದು ಸಿಂಗಲ್ ಪಾಯಿಂಟಲ್ಲೇ ಎಲ್ಲ ಕಡೆನೂ ನೀರು ಹೋಗುತ್ತೆ.
ನಿರ್ವಹಣೆ ಆಗುತ್ತೆ. ಹಾಂ ಸರ್.